ನಿನ್ನ ಚೆಲುವ ವದನ ಕಮಲ ನಯನ ಸೆಳೆಯಲು ನಾ.
ಹೇಳಪ್ಪ ನಮ್ಮ ಹೀರೋ ಸಾಹೇಬ್ರಿಗೆ ಶಾರ್ಟ್ ರೆಡಿ ಅಂತ ಹೇಳು ಅಂದರು. ಅವನು ತಿರ್ಗಿ ನೋಡಿ ರಾಜ್ಕುಮಾರ್ ನೋಡಿದ್ರು. ನಮ್ಮ ಪ್ರೊಡ್ಯೂಸರ್ ಹೇಳಪ್ಪ, ಇವರಿದ್ರೆ ನೋಡೋಕೆ ಬರೋ ಜನ ಸ್ವಲ್ಪ ಇವ್ರ ಹತ್ರ ಮಾತಾಡ್ಬಿಟ್ಟು ಬರ್ತೀನಿ ಅಂತ ಹೇಳು ಅಂತ ಅವರು. ಅಲ್ಲೇ ನಮ್ಮ ಹನುಮಂತನಗರ ಸ್ಟುಡಿಯೋ, ಈ ಕಡೆ ನ್ಯಾಷನಲ್ ಹೈಸ್ಕೂಲ್ ಎದುರುಗಡೆ ರೋಡಲ್ಲಿ ಅವ್ರ ಮನೆ ಇದ್ದಿದ್ದು. ಯಾವ್ದಾದ್ರು ಸ್ವಲ್ಪ ಗ್ಲಾಮರ್ ಫೋಟೋಸ್ ಎಲ್ಲ ತೆಗಿತಿದ್ದೆ ಮ್ಯಾಗ್ಝಿನ್ಗೆ. ಏ ಲೈಟ್ ಗೀಟ್ ಹಿಡಿಬೇಕಾದ್ರೆ ನಮ್ಮನ್ನು ಕರಿಯಪ್ಪ ಅನ್ನೋರು ಸುಮ್ಮನೆ ತಮಾಷೆಗೆ. ಸಿನಿಮಾದಲ್ಲಿ ಮಾಡೋಲ್ಲ, ನೀನು ಹೇಳಿದ ತಕ್ಷಣ ಮಾಡ್ಬಿಡ್ತಾರಲ್ಲಪ್ಪ ಅಂತ.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು.
ರಾಜ್ಕುಮಾರ್ ಜೊತೆಗೆ ಯಾವ್ದಾದ್ರು ಸಿನಿಮಾ ಚರ್ಚೆಯಲ್ಲಿ ಭಾಗವಹಿಸಿದ್ರಾ?
ಸಿನಿಮಾ ಚರ್ಚೆ ಏನಿದೆ ಗೊತ್ತಾ, ಸುಮ್ಮನೆ ಅದು ಇದು ತಮಾಷೆಗೆ ಮಾತಾಡ್ತಿದ್ರು ಅವರು, ಹಿಂಗೆ ಹಿಂಗೆ ಅಂತೆಲ್ಲ ಏನಾದ್ರು ಬಂದಾಗೆಲ್ಲ.
ಹ್ಞೂ
ನನಗೆ ಭಕ್ತ ಅಂಬರೀಷ ಅನೌನ್ಸ್ ಆಯ್ತಲ್ಲ, ಅದರಲ್ಲಿ ದೇವ್ರ ಇದಾನ ಇಲ್ವಾ ಅನ್ನೋ ಬಗ್ಗೆ ತುಂಬ ಚರ್ಚೆ ಆಗುತ್ತೆ ಅಣ್ಣ ತಮ್ಮಂದ್ರಿಗೆ.
ಹ್ಞೂ
ಭಕ್ತ ಅಂಬರೀಷಲ್ಲಿ ಏನಂದರೆ ಅಣ್ಣ ತಮ್ಮಂದ್ರ ಬಗ್ಗೆ ದೇವರು ಇದಾನ ಇಲ್ವಾ, ತಮ್ಮಂದೊಂದು ವ್ಯೂ, ಅಣ್ಣಂದೊಂದು ವ್ಯೂ, ಬಟ್ ಅವನ ಮಾತಲ್ಲೂ ಸತ್ವ ಇದೆ, ಇವನ ಮಾತಲ್ಲೂ ಸತ್ವ ಇದೆ ಅಂತ ಅನಿಸುವಂಥ ಒಂದು ಇದು ವಿಶೇಷವಾದಿದ್ದು ಭೂಮಿಕೆಯಲ್ಲಿರೋದು.
ಹ್ಞೂ
ಆದ್ದರಿಂದ ಎರಡನ್ನೂ ರಾಜ್ಕುಮಾರೇ ಮಾಡಬೇಕು ಅಂತ ಆಯಿತು. ಅಣ್ಣನವರೇ ಮಾಡಬೇಕು, ತಮ್ಮನೇ ಮಾಡಬೇಕು ಅಂತ ಡಬಲ್ ಆ್ಯಕ್ಟಿಂಗ್. ಸೊ ಅದು ಮಾಡುವಾಗ ಈ ದೇವ್ರ ಬಗ್ಗೆ ನಾವು ಜನರಲಾಗಿ ಏನೇನೋ ಮಾತಾಡ್ತಿದ್ವಲ್ಲ, ಸುಮ್ಮನೆ ಜನರಲ್ ತಮಾಷೆಗಳು. ಆವಾಗ ಸರ್ ಅದೊಂದರಲ್ಲಿ ನನಗೆ ನಿಮ್ಮ ಡಿಸ್ಕಷನಲ್ಲೇ ಇರಬೇಕು ಅಂತ ಆಸೆ ಸರ್ ಅಂತ ಹೇಳಿದ್ದೆ. ಅದಕ್ಕೆ ಅವರು ಇಲ್ಲ ಇಲ್ಲ ಖಂಡಿತ ಬನ್ನಿ ಅಂದರು. ಮಾಡೋಣ, ಯಾಕಂದರೆ ಇದರಲ್ಲಿ ತುಂಬ ವಿಷಯ ಇದೆ ನಿಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ಅಂತೆಲ್ಲ ಅಂದಿದ್ರು. ಅನ್ಫಾರ್ಚುನೇಟ್ಲಿ ಅದು ಸಾಂಗ್ ರೆಕಾರ್ಡಿಂಗ್ ಆದ ತಕ್ಷಣ ವೀರಪ್ಪನ ಕರ್ಕೊಂಡು ಹೋಗ್ಬಿಟ್ಟ ಅವ್ರನ್ನ.
ಓ, ಸಾಂಗ್ ರೆಕಾರ್ಡಿಂಗ್ ಆಗಿತ್ತಾ?
ಆಗಿತ್ತು, ಆಕಾಶವಾಣಿದಲ್ಲಿ ಆಗಿತ್ತು.
ಯಾರು ಮ್ಯೂಸಿಕ್ ಅದು?
ಮ್ಯೂಸಿಕ್ಕು ಹಂಸಲೇಖನೇನು ಮರ್ತೋಯ್ತು ನನಗೆ, ಬಟ್ ಸಾಂಗ್ ರೆಕಾರ್ಡಿಂಗ್ ಆಕಾಶವಾಣಿಯಲ್ಲಿ ಸ್ಟಾರ್ಟ್ ಆಗಿದ್ದು ದಿವಸ, ಅಂದರೆ ಅದು ಓಪನಿಂಗ್ ದಿವಸ ಹೋಗಿದೆ. ಅದು ಎಷ್ಟು ಹಾಡು ರೆಕಾರ್ಡ್ ಮಾಡಿದ್ರೋ ಬಿಟ್ಟರೋ ಗೊತ್ತಿಲ್ಲ, ಬಟ್ ಅದಾಯಿತು. ಅದಾಗ ಒಂದು 2-3 ದಿವಸದಲ್ಲ, ಒಂದು ವಾರದಲ್ಲೋ ಏನೋ ಒಂದು ವೀರಪ್ಪನ ಇದು ಗಲಾಟೆ ಆಗೋಯ್ತದು. ಸೊ ಆದ್ದರಿಂದ ಅದೊಂದು ತಪ್ಪಿತು. ಬಟ್ ಅವ್ರಿಗೆ ಆ ಕಥೆಗಳು ಹೆಂಗೆ ಬರಬೇಕು ಅಂತಿತ್ತಂದರೆ, ರಾಮಾಯಣ ಮಾಡಬೇಕು ಅಂತ ಆಸೆ ಇತ್ತು ಅವ್ರಿಗೆ ತುಂಬ.
ಹ್ಞೂ
ರಾಮಾಯಣ ಮಾಡಬೇಕು ಅಂತ. ಆಮೇಲೆ ರಾಮನ ಪಾತ್ರ ಮಾಡಿದ್ದಾರೆ ಅವರು, ಯಾವುದ್ಯಾವುದೋ ಸಿನಿಮಾದಲ್ಲೆಲ್ಲ ಮಾಡಿದ್ದಾರೆ, ಇದು ಎಲ್ಲಾದರೂ ಮಾಡಿದ್ದಾರೆ.
ರಾಮನ ಪಾತ್ರ ಮಾಡಬೇಕು ಅದು. ಅದೇ ರಾಮಾಂಜನೇಯ ಯುದ್ಧ ಆ ಥರದ್ದು.
ಆದರೆ ಅವ್ರಿಗೆ ಇಡೀ ರಾಮಾಯಣ, ಅವರು ರಾಮ ಅಂತ ಕರಿತಾ ಇಲ್ಲ, ರಾಮರು ಅಂತಿರೋರು.
ಹ್ಞೂ
ಅವರು ತುಂಬ ರೆಸ್ಪೆಕ್ಟ್ ಅವ್ರಿಗೆ. ಶ್ರೀರಾಮರು ಕಾಡಿಗೆ ಹೋದಾಗ ಅಂತಾರೆ, ಶ್ರೀರಾಮ ಕಾಡಿಗೆ ಹೋದಾಗ ನಾವು ಹೇಳ್ತೀವಿ, ಮನುಷ್ಯನ ಥರ ಹೇಳ್ತೀವಿ, ಅವನು ಅವನ ತಮ್ಮ ಲಕ್ಷ್ಮಣನ ಕರ್ಕೊಂಡು ಹೋಗಿದ್ದ ರಾಮ ಅಂತ, ಏನು ನಮ್ಮ ದೊಡ್ಡಪ್ಪನ ಮಗ ಅನ್ನೋ ಥರ ಮಾತಾಡ್ತೀವಿ. ಅವ್ರಿಗೆ ತುಂಬ ರೆಸ್ಪೆಕ್ಟ್ ಇತ್ತು, ಶ್ರೀರಾಮರು ಕಾಡಿಗೆ ಹೋದಾಗ ಅಂತ, ಶ್ರೀರಾಮರು ಅನ್ನೋರು. ಅವ್ರಿಗೆ ಆ ರಾಮಾಯಣ ಬರಬೇಕು ಅಂತ ಭಾಳ ಆಸೆ ಇತ್ತು. ಆ ರಾಮಾಯಣದಲ್ಲಿ ಅವ್ರಿಗೆ ಅಂದರೆ ಅವ್ರ ಕಲ್ಪನೆಗಳು ನನಗೆ ಎಷ್ಟು ಖುಷಿ ಕೊಡ್ತೇವೆ, ಅವ್ರು ಏನನ್ನು ಇಮ್ಯಾಜಿನ್ ಮಾಡ್ತಾರಲ್ಲ, ಈಗ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ಯಾರಾದರೂ ಒಬ್ಬರು ಮಾಡಿದ್ರೆ ನೋಡೋ ಭಾಗ್ಯ ಸಿಕ್ಕರೆ ಸಾಕು ನನಗೆ ಅಂದರು. ಯಾಕಂದರೆ ನನ್ನ ರಾಮನ್ ನೋಡ್ಬೇಕು ನಾನಲ್ಲಿ ಅಂತ. ಯಾವ ಥರ ಸರ್ ಅಂದರೆ ಎಲ್ಲ ನೀಟಾಗಿ ಒಂದು ಸೀನ್ ಬೈ ಸೀನ್ ಸ್ವಲ್ಪ ಹೇಳ್ತಾ ಹೋದರು. ಫಸ್ಟು ಒಂದು ಸಮುದ್ರ ಶಾಂತವಾಗಿದೆ, ಅಲ್ಲಿಂದ ಇದಕ್ಕಿದ್ದಂಗೆ ಒಂದು ಸುನಾಮಿ ಬಂದ್ಬಿಡ್ತು. ಓ ಅಂತ, ಇವತ್ತಿನ ಇದಕ್ಕೆ ಟೆಕ್ನಾಲಜಿ ಈ ಥರ ಎಲ್ಲ ಮಾಡ್ಬೋದು ಅಂತಂತ ಇದ್ರು. ಅದು ಅಂತ ಸುನಾಮಿ ಬಂತು, ಏನು ಫುಲ್ ಸಮುದ್ರ ಅಲ್ಲೋಲ ಕಲ್ಲೋಲ, ಇಡೀ ಜಲಚರಗಳೆಲ್ಲ ಹಿಂಗಾಗಿ ಇಡೀ ಜನಗಳೆಲ್ಲ ಹೊಡ್ಕೊಂಡು ಹೋಗ್ಬಿಡ್ತು.
ಅದಾಯಿತು. ಸ್ವಲ್ಪ ಹೊತ್ತು ಹಂಗೆ ಎಲ್ಲ ಆದಮೇಲೆ ಮತ್ತೆ ಸಮುದ್ರ ಶಾಂತವಾಯಿತು. ಅದೇ ಶ್ರೀರಾಮ ಅಂತ. ಅವನು ಎದ್ರೆ ಸುನಾಮಿ, ಬಿಲ್ಲು ಬಾಣ ಇಟ್ಕೊಂಡ್ರೆ ಸುನಾಮಿ ಅವನು, ಇಲ್ದಿದ್ರೆ ಅವನಷ್ಟು ಶಾಂತ ಮೂರ್ತಿ ಯಾರೂ ಇಲ್ಲ. ಆ ಥರ ಪ್ರಶಾಂತವಾಗಬೇಕು ನೀರು ಅಂತೇಳಿ ಒಂದಷ್ಟು ನಾನು ಹೇಳಿದ್ರು ಅವರು, ನನಗೆ ಅನ್ಸೋದೆಲ್ಲ ಹೇಳ್ತೀನಿ, ಒಂದು ಕಡೆ ಬರ್ಕೊಂಬಿಡಿ, ಒಂದು ಕಡೆಯಿಂದ ಹೇಳ್ತಾ ಹೋಗ್ತೀನಿ ಒಂದ್ಸಲ ಅಂತ ಆಯಿತು ಅಂತ ಹಂಗೆ ಹೋಗೋಕೆ ಆಗಲಿಲ್ಲ ನನಗೆ ಅವಳೆ. ಬಟ್ ಒಂದು ಸೀನ್ ತುಂಬ ಚೆನ್ನಾಗಿದೆ. ನಾನು ಇದನ್ನು ಸೀತೆನ ಕಾಡಿಗೆ ಕಳಿಸ್ಬೇಕು, ಸೀತೆನ ಕಾಡಿಗೆ ಕಳಿಸ್ಬೇಕು ಅಂತ ಅವ್ರು ನೋಡಿ ಮಾತಾಡುವಾಗ ಅವ್ರು ಇನ್ವಾಲ್ವ್ ಆಗಿಬಿಡ್ತಾರೆ ಹೇಳುವಾಗೆಲ್ಲ. ಸೀತೆನ ಕಾಡಿಗೆ ಬಿಡಬೇಕು, ಲಕ್ಷ್ಮಣನ ಕರೆದು ಹೇಳ್ತಾರೆ ಅಂತ ಹೇಳ್ತಾರೆ. ಲಕ್ಷ್ಮಣ ಈ ಥರ ಈ ಥರ ಅವಳನ್ನ ಕಾಬಿಟ್ಟು ಅಂತ. ಇಲ್ಲ ನನ್ನ ಹಾಗೆ ಮುಂಚೆ ಬಿಲ್ಡಪ್ ಎಲ್ಲ ಹೇಳ್ತಾರೆ ಅವರು. ಲಕ್ಷ್ಮಣ ನಾನೊಂದು ಕೆಲಸ ಹೇಳ್ತೀನಿ ಮಾಡ್ತೀಯ ಅಂತ ಹೇಳೋಣ, ನೀನೇನು ಹೇಳಿದ್ರು ಮಾಡ್ತೀನಿ ಅಂತ. ಆಮೇಲೆ ನೀನು ಹಿಂದಕ್ಕೆ ಹೋಗ್ಬಾರ್ದು. ಇಲ್ಲ ನನ್ನ ಪ್ರಾಣ ಕೊಟ್ಬಿಡೋಣ, ಕೊಟ್ಬಿಡ್ತೀನಿ ಬೇಕಾರೆ ಅಂತ ಹೇಳೋಣ ನೀನು ಅಂತ. ಸೀತೆನ ಕಾಡಿಗೆ ಬಿಟ್ಟು ಬರಬೇಕು ಅಂತ ಅಂತ ಬಿಡ್ತಾನೆ. ಏನು ಹೇಳ್ತಾ ಇದೀಯ ಅಂತ. ಇಲ್ಲ ನಾನು ಬಿಡಲ್ಲ ಅಂತ, ಅನ್ಯಾಯ ಇದು ಅಂತ. ಈ ಥರ ಥರಥರಾವಾರು ಹೇಳ್ತಾರೆ ಅವ್ರಿಗೆ, ನೋಡಪ್ಪ ಈ ಥರ ಮಾಡಬೇಕಾಗಿದೆ ನೀನು ಹಿಂಗೆ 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 ಅಂತೇಳಿ ಹೇಳ್ತಾರೆ. ಆಮೇಲೆ ಅದನ್ನು ಹೇಳ್ಬೇಕಾದ್ರೆ ರಾಜ್ಕುಮಾರ್ ಆ ಡೈಲಾಗೆಲ್ಲ ಹೇಳ್ತಾರೆ. ನಾನು ಅಲ್ಲಿ ಪಕ್ಕ ಅವಾಗ ನಿಂತ್ಕೊಂಡಿದ್ದೆ, ಲಕ್ಷ್ಮಣ ಅಂತ ನನ್ನ ಹತ್ರ ಮಾತಾಡ್ಕೊಂಡು ಬರ್ತಾ ಇದ್ದಾರೆ, ನಾನೆಲ್ಲೇ ಇದ್ದೀನಿ ಅಂದರೆ ಅಷ್ಟು ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ, ಹೇಳ್ತಾ ಹೋಗ್ತಾರೆ. ಕೊನೆಯಲ್ಲಿ ಅವರು ತುಂಬ ಚೆನ್ನಾಗಿ ಕೊನೆಗೆ ರಾಮ ಒಂದು ನಿಂತ್ಕೋತಾನೆ ಅಂತ ನಾನು ಅಣ್ಣನಾಗಿ ಹೇಳಿದೆ, ತಂದೆ ಥರ ಹೇಳಿದೆ, ಗೆಳೆಯನಾಗಿ ಹೇಳಿದೆ, ಯಾವ ರೀತಿ ಹೇಳಿದ್ರು ನೀನು ಕೇಳ್ತಾ ಇಲ್ಲ. ಅವ್ರ ಮುಖ ಇದಕ್ಕೆ ಹಿಂಗೆ ಸೀರಿಯಸ್ ಆಯಿತು. ಈಗ ನಾನು ರಾಜನಾಗಿ ಹೇಳ್ತಾ ಇದ್ದೀನಿ, ಆಕೆಯನ್ನು ಕಾಡಿಗೆ ಬಿಟ್ಟು ಬರತಕ್ಕದ್ದು, ಸೀತೆಯನ್ನು ಕಾಡಿಗೆ ಬಿಟ್ಟು ಬರತಕ್ಕದ್ದು ಇದು ರಾಜಾಜ್ಞೆ ಅಂತೇಳಿ ಹೊರಟೋಗ್ತಾನೆ ಅವನು ಅಂತ. ಹಿಂಗಂತಾನೆ ಲಕ್ಷ್ಮಣ, ರಾಜಾಜ್ಞೆನ ಯಾರು ಮೀರಂಗಿಲ್ಲ ಅಂತ. ಅಣ್ಣನಾಗಿ ಹೇಳೋದು ಬೇಡ ಅನ್ಬೋದು, ನಿನ್ನ ಅಪ್ಪನಾಗಿ ಹೇಳೋದು ಬೇಡ ಅನ್ಬೋದು, ತಮ್ಮನಾಗಿ ಹೇಳೋದು, ಬಟ್ ರಾಜಾಜ್ಞೆ ಹೇಗೆ ಮಾಡ್ತಾ ಇದ್ದೀನಿ ಇವಾಗ ಅಂತ ಬಿಟ್ಬಿಟ್ಟು ಬಾ ಅಂತ ಹಿಂಗಂತ ಲಕ್ಷ್ಮಣ. ಅವ್ರಿಗೆ ಅವ್ರು ಹೇಳ್ತಿದ್ರೆ ನನಗೆ ಕಣ್ಣು ಮುಂದೆ ಅದು ಆ ಸೀನ್ಗಳು ಓಡ್ದಂಗೆ ಭಾಸ ಆಗೋದು. ಈ ಥರ ಒಂದೊಂದು ಸೀನ್ ಹೇಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ರು ಅವರು. ಎಲ್ಲ ಮಾತಾಡೋಣ ಒಂದು ಸಲ, ಅವಾಗವಾಗ ನೀವು ಬರ್ಕೊಂಡು ಹೋಗಿ ಒಂದು ಯಾರಾದರೂ ಮಾಡಲಿ ಅಂತ ಆಸೆ ನನಗೆ ಅಂದರು. ಅನ್ಫಾರ್ಚುನೇಟ್ಲಿ ನನಗೆ ಆಮೇಲೆ ಟೈಮ್ಗಳು ಅಂದರೆ ಅದು ಆ ಥರ ಆಗಲಿಲ್ಲ. ಅವರು ಬ್ಯುಸಿ ಆಗೋರು, ಎಲ್ಲರೂ ಇರೋರು, ಅದಕ್ಕೆ ಅಂತ ಕೂತ್ಕೊಳ್ಳೋಕ್ಕಾಗಲಿಲ್ಲ. ಬೇರೆ ಎಲ್ಲ ವಿಷಯ ಮಾತಾಡ್ಕೊಂಡು ಬರ್ತಾಯಿದ್ವಿ. ಅದೊಂದು ಮಿಸ್ ಮಾಡಿಕೊಂಡೆ ಅನಿಸುತ್ತೆ ಯಾವಾಗಲೂ ನನಗೆ. ಒಂದು ಒಳ್ಳೆ ಅವ್ರ ಕಡೆ ಇನ್ನೊಂದು ಯಾವುದೋ ಒಂದು ಬುಕ್ಕು, ಬಹುಶಃ ಕುವೆಂಪು ಅವ್ರದ್ದು ರಾಮಾಯಣ ದರ್ಶನಮಲ್ಲಿ. ಸೊ ಕುವೆಂಪು ಅವರ ರಾಮಾಯಣ ದರ್ಶನಮ್ ಇದೆಯಲ್ಲ, ಅದು ಕೂಡ ಅವರು ತುಂಬ ಇಷ್ಟಪಟ್ಟು ಓದಿದ್ದಾರೆ. ರಾಮನ ಬಗ್ಗೆ ಏನಿದ್ರು ಅವ್ರಿಗೆ ಆಸಕ್ತಿ ಇತ್ತು. ಯಾಕಂದರೆ ಅವ್ರಿಗೆ ರಾಮಾಯಣ ಆಮೇಲೆ ಮುತ್ತೆತ್ತಿರಾಯ ಅಂದರೆ ಹನುಮಂತನ ವರಪ್ರಸಾದ ಹುಟ್ಟಿದ್ದು ಅನ್ನೋದು ಬೇರೆ ಇತ್ತಲ್ಲ ಅವ್ರಿಗೆ. ಅದರಿಂದ ರಾಮನ ಬಗ್ಗೆ ವಿಶೇಷವಾದ ಒಂದು ಪ್ರೀತಿ ಭಕ್ತಿ ಅವ್ರಿಗೆ, ಅದನ್ನು ಹೇಳ್ತಾಯಿದ್ರು. ಅದು ಎಲ್ಲ ತುಂಬ ಅದ್ಭುತವಾದ ರಾಷ್ಟ್ರಕವಿಗಳು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಈ ವಿಷಯ ಓದುವಾಗ ನನಗೆ ನನ್ನ ರಾಮನ ಬಾಯಲ್ಲಿ ಬರೋ ಮಾತಿದಲ್ಲ ಅನ್ನಿಸ್ಬಿಡ್ತು. ಅದು ಅವ್ರು ಬರೆದಿದ್ದಾರೆ, ಬಟ್ ಅದು ಸರಿ ಇದರಲ್ಲಿ. ಆದರೆ ನಾನು ಅಂದ್ಕೊಂಡಿದ್ದೆಲ್ಲ ನನ್ನ ರಾಮಚಂದ್ರ ಹೇಗಿದ್ದಾನೆ ಅಂತ, ಅವನ ಬಾಯಲ್ಲಿ ಬರೋ ಮಾತಲ್ಲ ನೋಡಿ, ಎಷ್ಟು ಅನಲೈಸ್ ಮಾಡಿದ್ದಾರೆ ನೋಡಿ ಅಂತ ಅಂದ್ಕೊಂಡೆ ನಾನು.
ಕುವೆಂಪು ಅವರು ರಾಮಾಯಣ ದರ್ಶನ ಓದ್ಬಿಟ್ರು ಅವರು.
ಕುವೆಂಪು ಅವ್ರು ಬರ್ತಿದ್ದಾರೆ ರಾಮಾಯಣ ದರ್ಶನ ಓದಿ ಅದರಲ್ಲಿ ಯಾವುದೋ ಒಂದೆರಡು ಲೈನು ಅದು ರಾಮ ಹೇಳೋ ಮಾತಲ್ವೇ ಅಲ್ಲ ಅಂತ ಅನ್ನಿಸ್ತು ನನಗೆ. ಅಂದರೆ ನನ್ನ ಅನಿಸಿಕೆ ಅಷ್ಟೇ, ನಾನು ಅದು ಯಾವುದನ್ನು ಟೀಕಿಸ್ತಾ ಇಲ್ಲ, ಅದನ್ನು ಮಾತಾಡೋದಿಲ್ಲ. ಬಟ್ ನನಗೆ ಅನಿಸಿದ್ದು, ಯಾಕಂದ್ರೆ ನನ್ನ ರಾಮ ನಾನು ಬೇರೆಯೇ ಇದೆ ನನ್ನ ಮನಸ್ಸಲ್ಲಿ ಅಂತ. ಅವನನ್ನು ಒಂದು ಸಲ ನಾನು ತೆರೆ ಮೇಲೆ ನೋಡ್ಬಿಟ್ಟಿದಾಗ ಯಾರಾದರೂ ಮಾಡಲಿ ಪರವಾಗಿಲ್ಲ, ನಾನೇ ಮಾಡಬೇಕು ಅಂತಿಲ್ಲ ಅಂತಿತ್ತು. ಅಷ್ಟಾಸೆ ಇತ್ತು ಅವ್ರಿಗೆ, ಅದೊಂದು ಕೈಗೂಡಲಿಲ್ಲ.
ಹೀಗೆ ಆರತಿ ಮಾಡಿ ಮಾಡಿ ಸಾಯುವುದಲ್ಲದೆ ಇದರಿಂದ ಪ್ರಯೋಜನವಂತೂ ಏನೂ ಇಲ್ಲ.
ಅಪ್ಪು ಸರ್ ಅವಾಗ ಇನ್ನೂ ಹೀರೋ ಆಗಿಲ್ಲ ಅಲ್ಲ? ನೀವು ರಾಜ್ಕುಮಾರ್ ಅವ್ರು ಭೇಟಿಯಾದಾಗ ಅವ್ರಿನ್ನೂ ಅಪ್ಪು ಸಿನಿಮಾ ಮಾಡಿಲ್ಲ.
ಮಾಡಿದ್ರು. ಹಾಂ, ಆಗಿಲ್ಲ, ಮಾಡಿಲ್ಲ. ಫಸ್ಟ್ ಭೇಟಿ ಆದಾಗೆಲ್ಲ ಮಾಡಿಲ್ಲ. ಅವ್ರು ಸಿಕ್ಕವ್ರಿರೋ ಫೋಟೋಗಳೆಲ್ಲ ಇದನ್ನು ತೆಗೆದಿದ್ದೆ ಅವರು. ಇವನ್ ಭಾಗ್ಯವಂತ ಸಿನಿಮಾ ಮಾಡಿದ್ರಲ್ಲ ಅವರು, ಆವಾಗಲೂ ನಾನು ಫೋಟೋ ತೆಗ್ದೀನಿ.
ಹಾಂ
ಆವಾಗ ಕೆರಳಿ ಸಿನಿಮಾ ಪಕ್ಕದ ಇದರಲ್ಲಿತ್ತು ಫ್ಲೋರಲ್ಲಿ, ಇಲ್ಲಿ ಭಾಗ್ಯವಂತ ಆರತಿ ಅವರು ಎಲ್ಲ ಅಶ್ವತ್ಥ ಎಲ್ಲ ಇದೆಲ್ಲ ಚಿಕ್ಕ ಹುಡುಗ ಆಗಿ ಮಾಡಿದ್ದು.
ಹ್ಞೂ ಹ್ಞೂ
ಸೊ ಆವಾಗಲೂ ತೆಗ್ದೀನಿ, ಅದ್ರ ಮುಂಚೆನೂ ಸ್ವಲ್ಪ ತೆಗ್ದೀನಿ, ಅದಾದಮೇಲೂ ತೆಗ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ಬಿಡಿ, ಅವಾಗಲೇ ಅವ್ರಿಗೆ ಆ್ಯಕ್ಷನ್ ಸ್ಟಂಟ್ಗಳೆಲ್ಲ ಮಾಡ್ತಿದ್ರು. ಒಂದು 14-15 ವರ್ಷ ಇರುವಾಗಲೂ ಅವ್ರದ್ದು ಫೋಟೋಸ್ ತೆಗ್ದೀನಿ. ಆ ಮರಕ್ಕೆ ಹಿಂಗೆ ಕಾಲಿಗೆ ಬಿಟ್ಟು ಶಕ್ಕಂದು ಹಿಂಗೆ ಒಂದು ಪೋಸಲ್ಲಿ ತಕ್ಕಂತ ತೆಗಿಬೇಕು ಫೋಟೋ. ಅವಾಗೆಲ್ಲ ಹೆಂಗೆ ಬರುತ್ತೆ ಅಂತ ಬೇರೆ ಗೊತ್ತಿಲ್ವಲ್ಲ, ಎಲ್ಲ ನೆಗೆಟಿವ್.
ಹ್ಞೂ
ಅವ್ರು ಹಿಂಗೆ ತೆಗೆದು ಹಿಂಗೆ ಕಾಲು ಟಚ್ ಮಾಡಿದ್ರೆ ಟಕ್ಕಂತ ಹೊಡ್ಬಿಡೋದು, ಫ್ರ್ಯಾಕ್ಷನ್ ಆಫ್ ಎ ಸೆಕೆಂಡಲ್ಲಿ ಶಟರ್ ಕ್ಲೋಸ್ ಆಗುತ್ತೆ ಓಪನ್ ಆಗಿ. ಸೊ ಆ ಥರದ್ದೆಲ್ಲ ತೆಗೆದಿದ್ದೀನಿ ಆವಾಗಲೇ. ಆವಾಗಲಿಂದ ಅವ್ರಿಗೆ ಅವೆಲ್ಲ ಇತ್ತು ಚುರುಕ್ತನ, ಫೈಟಿಂಗ್ ಗತ್ತು. ಮದುವೆ ಆದ ನೆಕ್ಸ್ಟ್ ಡೇ ನಮ್ಮ ಮನೆಗೆ ಊಟಕ್ಕೆ ಬಂದಿದ್ದರು ಅವರು, ಅವ್ರ ಮಿಸಸ್ಸು. ನಾನು ಬರ್ತಾರೆ ಅಂತ ಅಂದ್ಕೊಳ್ಳೆ, ನಾನು ಕೇಳಿದ್ದೆ ನಮ್ಮ ಮನೆಗೆ ಬರ್ತೀರಾ ಅಂತ ನಾಳೆ ಅಂತ. ಸೊ ಬಂದರು. ಇಲ್ಲಿ ನಮ್ಮ ಮೇಲೆ ಟ್ಯಾರೆಸ್ ಮೇಲೆ ಕೂತ್ ಕರ್ಕೊಂಡೋಗಿ ಅಲ್ಲೊಂದು ಫೋಟೋಸ್ ಎಲ್ಲ ಮಾಡಿದೆ ಅವ್ರದ್ದು. ಅವ್ರು ಹೇಳ್ತಾಯಿದ್ರು ನನ್ನ ಫೇವ್ರೇಟ್ ಫೋಟೋಸ್ ಇದು ನಮ್ಮಿಬ್ಬರದು ಅಂತ. ಫಸ್ಟ್ ಫೋಟೋಶೂಟ್ ಅನ್ಬೋದು ಅವರಿಬ್ಬರದು. ನ್ಯಾಚುರಲ್ ಲೈಟಲ್ಲೇ ತೆಗೆದು ಆಮೇಲೆ ಇಲ್ಲಿ ಮೆಟ್ಲ ಮೇಲೆಲ್ಲ ಕೂರಿಸಿ ಎಲ್ಲ ತೆಗೆದು ಎಲ್ಲ ಮಾಡಿದೆ. ನಾನು ಅದು ಶೇರ್ ಮಾಡ್ತೀನಿ ನಿಮಗೆ ಆ ಫೋಟೋಸು. ಮೊದಲನೇದು ಒಂದಷ್ಟು ಫೋಟೋಸು, ಆಮೇಲೆ ಇದಕ್ಕೆ ಸಂಬಂಧಪಟ್ಟಿದ್ದು ಯಾವ್ದಾರು ಇದ್ದರೆ.
ಅದು ರೇರ್ ಫೋಟೋಸ್.
ಫಸ್ಟ್ ಫೋಟೋ ಅದು ಮದುವೆ ಆದಮೇಲೆ ಅವರು ನೆಕ್ಸ್ಟ್ ಡೇನೇ, ನಾನು ನಂಬಲೇ ಇಲ್ಲ. ನಿನ್ನೆ ರಾತ್ರಿ 11:30 12 ಗಂಟೆವರೆಗೂ ಅಲ್ಲಿ ಚೌಲ್ಟ್ರಿಲಿ ಇದ್ದವರು, ರಿಸೆಪ್ಷನ್ ಎಲ್ಲ ಮುಗಿದು ನೆಕ್ಸ್ಟ್ ಡೇ ನಮ್ಮ ಮನೆಗೆ ಬರ್ತಾರೆ ಅಂತ ಅಂದರೆ ಡೌಟ್ ಇತ್ತು ನನಗೆ. ಅವ್ರಿಗೆ ಮಾತು ಕೊಟ್ಮೇಲೆ ಅಷ್ಟೇ ಬಂದುಬಿಡ್ರು. ಆಮೇಲೆ ನಾನು ನಮ್ಗೆ ಒಂದು ಸಣ್ಣ ಸಣ್ಣ ಗಿಫ್ಟ್ ಕೊಟ್ಟೆ, ಸರ್ ಇದನ್ನು ಉಪಯೋಗಿಸಿ ಅಂತಂದೆ. ನಂಗೆ ಉಪಯೋಗ ಖುಷಿ ಆಗುತ್ತೆ ಅಂತ. ಯಾಕಂದರೆ ಎಷ್ಟು ಗಿಫ್ಟ್ ಬಂದಿರ್ಬೋದು ಅವ್ರಿಗೆ, ತೆಗೆದು ಅಂತ ಖಂಡಿತ ಉಪಯೋಗಿಸ್ತೀವಿ ಅಂತ ಇಬ್ಬರು ಮೇಡಮ್ ಇದ್ರು ಇವರು ಇದ್ರು. ಅದನ್ನು ಅವ್ರ ಮನೆ ಹೋಗ್ತಾಯಿದ್ರು, ನೀವು ನೋಡಿ ಹಿಂಗೆ ಕೊಟ್ಟಿರೋ ಫ್ರೇಮ್ ಇಲ್ಲಿ ಇಟ್ಟಿದ್ದೀನಿ, ಅವರು ವ್ಯಾನಿಟಿ ಬ್ಯಾಗನ್ನು ಕೊಡಿ ಅಂತ, ಅದನ್ನು ನಾನು ಇವತ್ತು ಯೂಸ್ ಮಾಡ್ತಾಯಿದ್ದೀನಿ ಅಂತ thank you ಅಂದೆ. ಅಷ್ಟರ ಮಟ್ಟಿಗೆ ಪ್ರೀತಿ ಇತ್ತು.
ಎಲ್ಲಿಂದ ಆರಂಭವೋ ಎಲ್ಲಿಂದ ಆನಂದ.
ಓಮ್ ಸಿನಿಮಾದ ಫೋಟೋ ಶೂಟ್ ಮಾಡಿದೆ, ಭಾಳ ಖುಷಿ ಆಯ್ತು ಅದು ನನಗೆ.
ಹೌದು.
ಓಮ್ ಸಿನಿಮಾ ಶುರುವಾಗ ಮುಂಚೆ ರಾಜ್ಕುಮಾರ್ ಅವ್ರ ಮನೆ ಮುಂದೆನೇ ರೋಡಲ್ಲಿ ಯೂನಿಟ್ ವ್ಯಾನೆಲ್ಲ ಕರೆಸಿ ಒಂದು ಬೇಬಿ, ಒಂದು ಜೂನಿಯರು, ಒಂದು HMI, ಒಂದು 3-4 ಲೈಟ್ಗಳು ಇಟ್ಕೊಂಡು ಮಾಡಿದ್ವಿ. ಅರ್ಧ ಹಾಫ್ ಲೈಟೆಲ್ಲ ಮಾಡಿದ್ದೆ ಅವಾಗ ಫಸ್ಟ್ ನಾನು.
ಸೊ ಆ ಫೋಟೋ ಶೂಟ್ ಮಾಡಿದ್ದು ನೀವಾ?
ಹೌದು, ಹೋಮ್ ಪಿಕ್ಚರ್ದು. ಅವಾಗೇನು ಹೆಚ್ಚು ಕಮ್ಮಿ ಒಂದು Upendra ಹೇಳಿದ್ದೆ ಅವಾಗ, ಒಂದು 20-25 ರೋಲಾರ ತೆಗೆದುಬಿಡಪ್ಪ ಬೇಕಾದ್ರೆ, ಎಷ್ಟಾರ ತೆಗಿ ಅಂತ, ನನಗೆ ಬೇಕು ಅಂತ. ಒಂದು 25-30 ರೋಲ್ ತೆಗೆದಿರ್ಬೇಕು ಅವಾಗ. Film black and white colour ಎಲ್ಲ ಥರ ತೆಗೆದಿದ್ವಿ. ಅದು ಅಷ್ಟೇ, ಇಂದು ಪುಟ್ಟ ಕ್ಯಾಮ್ರಾ, ಅದೇ ಇಲ್ಲ ಯೂನಿಟ್ ವ್ಯಾನು, ಈ ಕಡೆ ಒಂದು ಬೇಬಿ, ಅಲ್ಲಿಂದ ಒಂದು ಜೂನಿಯರು, ಹಿಂದ್ಗಡೆ HMI, ರೋಡ್ಗೆಲ್ಲ ನೀರು. ಆಮೇಲೆ ಅದು ನೋಡೋಕೆ ರಾಜ್ಕುಮಾರ್ ಅವ್ರು ಬೇರೆ ಹೊರಗೆ ಬಂದಿದ್ದಾರೆ. ರಾಜ್ಕುಮಾರ್ ಮನೆ ಮುಂದೆನೇ ಮಾಡಿದ್ದು.
ಹ್ಞೂ.
ಅವರು ಬೇರೆ ಬಂದಾರೆ, ಎಲ್ಲರೂ ಏನು ನಡೀತಿದೆ ಹಂಗೆ ನೋಡಿದ್ರೆ ಇಷ್ಟು ಚಿಕ್ಕ ಕ್ಯಾಮ್ರಾ ಇಟ್ಕೊಂಡು ನಾನು ಪುಡ್ಕ ಪುಡ್ಕ ಫೋಟೋ ತೆಗಿತಾ ಇದ್ದೀನಿ. ಆ ಥರ ಇತ್ತು. ಶಿವಣ್ಣ ಹಿಂದ್ಗಡೆ 4 ಜನ ರೌಡಿಗಳು ಹಂಗೆ ಇಟ್ಕೊಂಡಿರೋರು, ಈ ಥರ ಎಲ್ಲರಿಗೂ ಅರ್ಧ ಅರ್ಧ ಲೈಟು, ಒಂಚೂರು ಚೂರು ಲೈಟ್ ಮಾಡಿ.
ಲಾಂಗು.
ಗೌರಿಶಂಕರ್ ಭಾಳ ಖುಷಿಪಟ್ಟರು ಫೋಟೋ ನೋಡಿ, ಏ ಚೆನ್ನಾಗಿದೆ. ಗೌರಿಶಂಕರ್ ತುಂಬ ಕ್ಲೋಸ್ ಆಗಿದ್ದರು ಓಮ್ ಫಿಲ್ಮ್.
ಹ್ಞೂ. ಕ್ಯಾಮ್ರಾಮನ್ನು.
ಅಲ್ಲೇ ನಮ್ಮ ಹನುಮಂತನಗರ ಸ್ಟುಡಿಯೋ, ಈ ಕಡೆ ನ್ಯಾಷನಲ್ ಹೈಸ್ಕೂಲ್ ಎದುರುಗಡೆ ರೋಡಲ್ಲಿ ಅವ್ರ ಮನೆ ಇದ್ದಿದ್ದು. ಸೊ ಅವ್ರು ನಮ್ಮ ಸ್ಟುಡಿಯೋಗೆಲ್ಲ ಅವಾಗ ಬರೋರು, ತಮಾಷೆ ಮಾಡೋರು. ಯಾವ್ದಾದ್ರು ಸ್ವಲ್ಪ ಗ್ಲಾಮರ್ ಫೋಟೋಸ್ ಎಲ್ಲ ತೆಗಿತಿದ್ದೆ ಮ್ಯಾಗ್ಝಿನ್ಗೆ. ಏ ಲೈಟ್ ಗೀಟ್ ಹಿಡಿಬೇಕಾದ್ರೆ ನಮ್ಮನ್ನು ಕರಿಯಪ್ಪ ಅನ್ನೋರು ಸುಮ್ಮನೆ ತಮಾಷೆಗೆ, ನಾವು ಬರ್ತೀವಿ ಅಂತೆಲ್ಲ. ಅಲ್ಲ ಸಿನಿಮಾದಲ್ಲಿ ಮಾಡಲ್ಲ, ನೀನು ಹೇಳಿದ ತಕ್ಷಣ ಮಾಡ್ಬಿಡ್ತಾರಲ್ಲಪ್ಪ ಅಂತ. ನಾನೇನು ಹೇಳೋದಿಲ್ಲ ಸರ್, ಗ್ಲಾಮರ್ ಫೋಟೋ ಬೇಕು ಅಂತಾರೆ ಅವರು, ನೋಡಮ್ಮ ಒಂದು ಒಳ್ಳೆ ಗ್ಲಾಮರ್ ಬರ್ತಾರೆ ಅಷ್ಟೇ ಅಂತಂದೆ. ಅದೇ ಅಂಥ ಟೈಮಲ್ಲಿ ಕರಿಯಪ್ಪ ಅಂತ ಅವರು ಈ ಥರ ತಮಾಷೆ ಮಾಡ್ತಿದ್ರು. ಬಟ್ ಅವರು ಓಮ್ ಫೋಟೋ ನೋಡಿದಾಗ ತುಂಬ ಖುಷಿಪಟ್ಟರು, ಚೆನ್ನಾಗಿದೆ ಲೈಟಿಂಗ್ ಎಲ್ಲ, ತುಂಬ ಒಳ್ಳೆಯ ಒಂದು ಪ್ಯಾಟರ್ನಲ್ಲಿ ಮಾಡಿದೆ ಅಂತ. ಆ ಥರ ಎಲ್ಲ ಎಲ್ಲ ಚೆನ್ನಾಗಿ, ಯಾರಿಗೂ ಯಾರ ಮೇಲೂ ಇದಿರಲಿಲ್ಲ. ಮೊದಲೊಂಥರ ಪ್ರೀತಿ ಇತ್ತು ಇಂಡಸ್ಟ್ರೀಲಿ, ಒಬ್ರ ಮೇಲೆ ಒಬ್ರು ಗೌರವ. ಇವಾಗ ಹೆಂಗಿದೆ ಅಂದರೆ ಮಾತಾಡ್ಬೇಕಾ, ನನಗೆ ಲಾಭ ಇದೆ ಬೇಡ, ಇನ್ನು ಇವನು ಅವನು ಲಾಭ ಇಲ್ಲ, ಇನ್ನು ಲಾಭ ಯಾರ ಹತ್ರ ಇದೆ ಅಂತ ನೋಡೋಂಗಾಗೋಯ್ತು.
ಹ್ಞೂ.
ಫ್ರೆಂಡ್ಶಿಪ್ಪು, ಒಂದು ಪ್ರೀತಿ ಅನ್ನೋದು ಭಾಳ ಹೊಟ್ಟೆ ಹೋಯ್ತು, ತುಂಬ ಕಮರ್ಷಿಯಲ್ ಆಗೋಯ್ತು ಎಲ್ಲ.
ಬಾಂಧವ್ಯ ಹೋಯಿತು. Upendra ಅವ್ರು ಹೇಗೆ ಪರಿಚಯ ಆದ್ರು ನಿಮಗೆ?
Upendra ಮೊದಲಿಂದಾನೇ ಪರಿಚಯ, ಅಂದರೆ ಒಂಥರ ಅವರು APS ಕಾಲೇಜೆ, ನಾನು APS college. ಆಮೇಲೆ ನಮ್ಮ ಸ್ಟುಡಿಯೋ ಇದೆಯಲ್ಲ, ಅಲ್ಲಿ ಪಕ್ಕದಲ್ಲಿ ಒಂದು 2-3 ಇದ್ರ ಕಡೆ ಅವನ ಆಫೀಸ್ ಇತ್ತು.
ಹ್ಞೂ. Cinema office.
Cinema ಅವರು ಅಂದರೆ ಅವಾಗ ಇದೆಲ್ಲ ಮಾಡ್ತಿದ್ದಾರೆ. ಅಂದರೆ ಅದಕ್ಕಿಂತ ಮುಂಚೆ ಅವ್ರ ಮನೆ ಹತ್ರ ಅಲ್ಲೆಲ್ಲೋ ಒಂದಿತ್ತು. ಆಮೇಲೆ ಇದರಲ್ಲಿ ಏನದು ತರಲೆ ನನ್ನ ಮಗ ಮಾಡುವಾಗೆಲ್ಲ ನಾನು ಶೂಟಿಂಗ್ ಹೋಗಿದ್ದೀನಿ, ಪ್ರೆಸ್ ಫೋಟೋಗ್ರಾಫರ್ ಆಗಿಲ್ಲ.
ಹ್ಞೂ.
ಬಟ್ ಅವಾಗೆಲ್ಲ ಪರಿಚಯ ಆಗಿದ್ದು ಸರಿಯಾಗಿ. ನಮ್ಮ ಕಾಲೇಜೇ ಇದ್ದರು, ಕ್ಲಾಸ್ಮೇಟ್ಸ್ ಅಲ್ಲ, ನನ್ನ ಬ್ಯಾಚ್ ಆದಮೇಲೆ ಅವರು ಇಮಿಡಿಯೇಟ್ ನೆಕ್ಸ್ಟ್ ಬ್ಯಾಚ್ ಅವ್ರದ್ದು.
ಅಂದರೆ ನೀವು ಕ್ಲಾಸ್ಮೇಟ್ಸ್ ಅಲ್ಲ? ಸೊ ನೀವು ಸೀನಿಯರು.
ಹೌದೌದು. ಸೊ ಅದರಿಂದ ಆಯಿತು. ಆಮೇಲೆ ಹಂಗೆ ಎಲ್ಲ ಫ್ರೆಂಡ್ಶಿಪ್ ಎಲ್ಲ ಇತ್ತು, ಜಾಲಿಯಾಗಿ ಮಾತಾಡ್ತೀವಿ, ಗಂಟೆಗಟ್ಟಲೆ ಮಾತಾಡ್ತಾಯಿದ್ವಿ. ಅಲ್ಲಿಂದ ಹಂಗೆ ಹುಷಲ್ ಒಂದು ಆ್ಯಕ್ಟ್ ಮಾಡಿದ್ದು. ಆಮೇಲೆಲ್ಲ ತುಂಬ ಡಿಸ್ಕಷನ್ಸ್ಗೆಲ್ಲ ಹೋಗ್ತಾಯಿದ್ದೆ, ಕೂತ್ಕೋತಾ ಇದ್ವಿ.
ಇವರು ಕೃಷ್ಣ ಅಂತ, ಈ ಎಸ್ಟೇಟ್ ಓನರ್ ನಾಗರಾಜ್ ರಾಯರ್ ಮಗ. ಇವರು ಡೈರೆಕ್ಟರ್ ಕಾಶಿನಾಥ್. ನಮಸ್ಕಾರ. ಹಾ, ನಮಸ್ಕಾರ.
ಅದು ಪ್ರಮುಖವಾದಾದರೂ ಕೂಡ ಏನಂದ್ರೆ ನನಗೆ ಅಲ್ಲಿ ಸುಮಾರು ಬಿಟ್ಬಿಟ್ಟು ಕೊನೆಗೆ ಅದೇನಾಗುತ್ತೆ, ನಾನು ಪ್ರೆಸ್ಸಿಗೆ ವರ್ಕ್ ಮಾಡ್ತಿದ್ನಾ, ನನಗೆ ಅಲ್ಲಿ ಒಂದು 5 ದಿವಸ ಅಂತೇನು ಹೇಳಿದ್ದು, ಅಲ್ಲಿ ಹೋದ್ಮೇಲೆ 5-6 ದಿವಸ ಅಂತೇನು ಹೇಳಿದ್ದು, ಅದು ಲೇಟ್ ಆಗ್ತಾ ಹೋಯ್ತು.
ನಿಮ್ಗೆ ಭಾಳ ಪ್ರಮುಖವಾದ ಪಾತ್ರ ಅದು.
ಇಲ್ಲಿ ನೋಡ್ರಿ, ಇಲ್ಲಿ ಡೆಡ್ಲೈನ್ ಕಾಯ್ತಾ ಇದ್ದಾರೆ, ಪ್ರಸ್ತುತ ಜವಾಬ್ದಾರಿ, ಆರ್ಟಿಕಲ್ ಬರೀಬೇಕು, ಫೋಟೋ ಶೂಟ್ ಮಾಡೋಕು, ಕವರ್ ಪೇಜ್ಗೆ ಏನು ಫೋಟೋ ಅಂತ ಮಾಡಿಲ್ಲ, ಇದ್ರದಂತೂ ಒಂದು ಆರ್ಟಿಕಲ್ ಮಾಡ್ತೀನಿ ಅಲ್ಲೇ ಇದ್ದೆ ಅಂತ. ಕೊನೆಗಾಲಿಂದ ತುಂಬ ಫೋನೆಲ್ಲ ಬಂದ್ಬಿಡ್ತೇನೆ ನಾನು, ಬೇಗ ಬರ್ಬೇಕಪ್ಪ ಅಂತೆಲ್ಲ ಹೇಳ್ಬಿಟ್ಟು ಅರ್ಜೆಂಟ್ ಕಾಯ್ತಾ ಇದ್ದಾರೆ. ನನಗೂ ಟೆನ್ಷನ್ ಆಗೋಯ್ತು, ಈಗ ಹೋಗಿ ಯಾವಾಗ ಮಾಡೋದು ಅಂತ ಹೇಳ್ಬಿಟ್ಟು. ಕೊನೆಗೆ ಲಾಸ್ಟಲ್ಲಿ ಒಂದು ಕ್ಲೋಸಪ್ಸ್ ಎಲ್ಲ ತೆಗೆದು ಮಿಕ್ಕಿದ ಬ್ಯಾಲೆನ್ಸ್ ಮಾಡ್ಬಿಡೋಣ ಅಂತೇಳಿ ಮಾಡಿದ್ರು. ನಂಗೆ ಹೋಗಲೇಬೇಕಾದ ಅವಶ್ಯಕತೆ ಇತ್ತು ಅವಾಗ.
ಓ ಹೌದಾ?
ಕೆಲವು
ಹಂಗಾರೆ ನೀವು ಇನ್ನೂ ಅಲ್ಲಿ ಉಳ್ಕೊಂಡಿದ್ದು ಇನ್ನೂ ಜಾಸ್ತಿ ಸೀನ್ಗಳಲ್ಲಿ ಇದ್ರಿ ನೀವು.
ಇತ್ತು ಅನಿಸುತ್ತೆ. ಒಂದು ಸಾಂಗು ಎಲ್ಲ ಏನೋ ಹೇಳಿದ್ದ ಅವ್ನ ಮನುಷ್ಯ ಅವತ್ತು, ಆವಾಗ ಅಂದಿದ್ರು. ಬಟ್ ಅದು ನಾವು ಅಲ್ಲಿ ಬರ್ತಾ ಬರ್ತಾ ನಂಗೆ ಇಲ್ಲಿ ಟೈಟ್ ಆಗೋಯ್ತು. ಆಮೇಲೆ ಇದು ಒಪ್ಕೊಂಡ್ಬಿಟ್ಟಿರೋ ವಿಷಯ ಅಲ್ವಾ, ಅವ್ರು ನಮ್ಮನ್ನೇ ನಂಬ್ಕೊಂಡಿರ್ತಾರೆ, ಏನೋ ಕಳಿಸ್ತಾನೆ ಕವರ್ ಪೇಜ್ಗೆ ಸೆಂಟ್ರ್ ಪೇಜ್ಗೆ ಅಂತೆಲ್ಲ. ಆಮೇಲೆ ಬಂದು ನಮ್ಮ ಸ್ಟುಡಿಯೋ ಬಂದೆಲ್ಲ ಮಾಡಿದೆ ಅದೆಲ್ಲ. ಅಲ್ಲ, ಫಸ್ಟೇ ಹೇಳಿದ್ದೆ ನಾನು, ಇಷ್ಟೇ ದಿವಸ ಅಪ್ಪ ಆಮೇಲೆ ಕಷ್ಟ ಆಗುತ್ತೆ ಅಂತ. ಅವರು ಓಕೆ ಅಂತ ಹೇಳಿದ್ದ. ಮತ್ತೆ ಇವೆಲ್ಲ ಆಯಿತು. ಶೂಟಿಂಗ್ ಆದಾಗ ಸ್ವಲ್ಪ ಏನಾದರೂ ಆಗ್ತಾವೆ ಡಿಲೇಗಳು, ಅಂದ್ಕೊಂಡಿದ್ದ ಥರ ಆಗಲ್ಲ. ಕೊನೆಗೆ ಹೆಂಗೋ ಫಿನಿಶ್ ಮಾಡಿ ಬಂದ್ಬಿಟ್ವಿ.
ಅಲ್ಲ, ಆದ್ರೂ ಎಷ್ಟೊಂದು ಇದೆ ತಮ್ಮದು ಅದರಲ್ಲಿ.
ಹ್ಞೂ
ಯಾಕಂದರೆ ಇರೋದೇ ಕಥೆ ಆ ಮನೆ, ನೀವಿಬ್ಬರು ಅದು ಅಕ್ಕ ತಂಗಿ ಅಣ್ಣ, ಆ ಮನೆ ಕಥೆ ಅದು.
ಅಣ್ಣ ಅದೇ ಒಂದಷ್ಟೆಲ್ಲ ಏನದು ನನಗೂ ಬೇರೆ ಸ್ವಲ್ಪ ಮುಜುಗರ ಆಗೋದು ಒಂಥರ, ಅಂದರೆ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಥರ ಮಾಡೋಕ್ಕೆ.
ಹ್ಞೂ
ಅಂದರೆ ಅವಳು ರೂಮ್ಗೆ ಹೋಗ್ತೀನಿ ಒಳಗೆ, ಯಾರು ಹೀರೋಯಿನ್ ತಂಗಿ, ಯಾವ ಸಿನಿಮಾ ಹೀರೋಯಿನ್, ಆವಾಗ ಆ ಥರ ಹಿಂಗೆ ಹೋಗೋದು ಅಂತ ನನಗೊಂದು ಸ್ವಲ್ಪ ಹಂಗೆ ಬೇಡಪ್ಪ ಅಂತ ನನಗೆ.
ಹ್ಞೂ
ಆಮೇಲೆ ನೋಡಿ ನೀನು ಹೆಂಗೆ ಹೋಗ್ತೀವಿ ಹೋಗಿ ತೋರಿಸಿ ನೋಡು ಅಂದರೆ ಮನೆ ಅದು ಓಕೆ ಆಯಿತು. ಅಂದರೆ ಒಂಥರ ಈ ಜಗ್ಗೇಶ್ ಟೈಪಲ್ಲಿ ಮಾಡೋದು ನನಗೆ ಕಷ್ಟ ಆಗೋದು. ಅಂದರೆ ಅವ್ರದ್ದೇ ಒಂದು ಸ್ಟೈಲ್ ಬೇರೆ, ಅದು ಅದು ಅಂದ್ಕೊಂಡು ಹೋಗೋದೆಲ್ಲ ಇದಿಲ್ಲ.
ಹ್ಞೂ
ನಮ್ಗೊಂದು ಸ್ವಲ್ಪ ಆ ಥರ ಕಾಮಿಡಿಯಾಗಿ ಹೋಗೋದು ಏನೋ ಹೇಳಿದ್ದ ಅವನು, ಅದು ಕಷ್ಟಪ್ಪ ನನಗೆ ಅಂತ ಹೇಳಿದೆ. ಆಮೇಲೆ ಏನೋ ಮಾಡ್ಕೊಂಡು ಹೋದ್ವಿ ಅದನ್ನೆಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಆಯಿತು, ಚೆನ್ನಾಗಿತ್ತು. ಅದು ಒಂದು ಪಿಕ್ನಿಕ್ ಥರ ಇತ್ತು. ಇವನು ವೇಣು ಕೂಡ ಅವಾಗ ಇದು ಸ್ಟಿಲ್ ತೆಗಿತಾ ಇದ್ದ, ಫೋಟೋಗ್ರಫಿ ಕ್ಯಾಮ್ರಾಮನ್ ಇದೆಲ್ಲ ಅವರು, ಈ ಕಡೆ ನಮ್ಮ ಎಲ್ಲರೂ ಒಂದು ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಇತ್ತಪ್ಪ ಅಲ್ಲಿ.
ಕ್ಯಾಮ್ರಾಮನ್ ಬೇಡ.
ಒಂದು ತುಂಬ ಎಂಜಾಯ್ ಮಾಡಿದ್ದೀವಿ ಅಲ್ಲಿ, ಭಾಳ ಎಂಜಾಯ್ ಮಾಡಿದ್ದೀವಿ ಅಲ್ಲಿ ಅಟ್ಮಾಸ್ಫಿಯರ್ ಎಲ್ಲ.
ಬಟ್ ಡೇ ನೈಟ್ ಶೂಟ್ ಇರೋದು ಅಂತ ಕಂಟಿನ್ಯೂ ಒಂಥರ ರೆಸ್ಟ್ಲೆಸ್ ಶೂಟ್ಸ್.
ಹಾಂ, ನೈಟು ಇರೋದು, ಮಳೆ, ಬಟ್ ಅದು ಸ್ವಲ್ಪ ಬ್ಯಾಲೆನ್ಸ್ ಆಗೋದು. ನೈಟ್ ಇರೋರು ಬೆಳಿಗ್ಗೆ, ಬೆಳಿಗ್ಗೆ ಇರೋರು ಎಲ್ಲ ಹಾಕೊಂಡು, ಬಟ್ ಆರ್ಟಿಸ್ಟ್ಗಳು ಹೋಗಲೇಬೇಕು ಕೆಲವು ಸಲ ಮಾಡೋದು. ಆಮೇಲೆ ನೈಟು ರಿಕ್ವೈರ್ಡ್ ಇತ್ತು ಅದು, ಬೆಳಗ್ಗೆಗಿಂತ ಜಾಸ್ತಿ ನೈಟೇ ಮಾಡಿದ್ದೀವಿ ಅನಿಸುತ್ತೆ.
ನಿಮಗೆ ಈಗ ನೋಡಿ, ಒಂದು ಸಿನಿಮಾ ದೊಡ್ಡ ಯಶಸ್ವಿ ಆದರೆ ಅದ್ರಲ್ಲಿ ಅಭಿನಯಿಸಿರೋ ಎಲ್ಲ ಕಲಾವಿದರುಗಳಿಗೆ ಬೇರೆ ಬೇರೆ ಅವಕಾಶಗಳು ಸಿಗೋಕ್ಕೆ ಶುರು ಆಗ್ಬಿಡುತ್ತೆ. ಅಂದರೆ ನಿಮಗೂ ಅನೇಕ ಅವಕಾಶ ಬಂದಿರಬೇಕು.
ಅಲ್ಲ, ನನ್ನ ಪ್ರಾಬ್ಲಮ್ ಹೇಳೋದು, ನನಗೆ ಜರ್ನಲಿಸಮ್ದೊಂದು ಕಟ್ಟುಪಾಡಿತ್ತು. ಈಗ ಆಮೇಲೆ ನೋಡಿ, ನಾನು ಯಾವಾಗಲೂ ಇವಾಗ ರಮೇಶ್ ನಮ್ಮ ಪಾಪ ತುಂಬಾ ಒಳ್ಳೆ ಫ್ರೆಂಡು ಮೊದಲಿಂದ.
ರಮೇಶ್ ಅರವಿಂದ್ ಅವರು.
ನಾವು ಕಾಲೇಜಿಗೆಲ್ಲ ಕಾಂಪಿಟೇಷನ್ಗೆ ಹೋದಾಗ UC ಕಾಲೇಜಿಂದ ಅವ್ರು ಬರೋದು, APSಸಿಂದ ನಾನು ಹೋಗ್ತಾಯಿದ್ದೆ. ಅವರು ಅಷ್ಟೇ ನನಗೆ ಪಾಪ ಬಿಸಿ ಬಿಸಿಲಿ ಸ್ವಲ್ಪ ಸ್ವಲ್ಪ ದೊಡ್ಡ ಕ್ಯಾರೆಕ್ಟ್ರೆ, ಒಂದು 4-5 ದಿವಸ ಬರ್ತೇನಪ್ಪ ಅಂತಂದು ಆಯ್ತು ಬರ್ತೀನಿ ಅಂತ ಮಾಡಿದೆ. ಅದು ಅದರಲ್ಲಿ ಒಂದು ಸಾಂಗಲ್ಲಿ ಒಂದು ಬಿಟ್ಟು ಎಲ್ಲ ಇದೆ. ಅದು ಬೆಂಗಳೂರ ಹುಡುಗಿರು ಅದೆಲ್ಲ ಬರ್ತಲ್ಲ, ಚೂಡಿದಾರೆ ಚಂದ ಅದೆಲ್ಲ ಇತ್ತು. ಬಟ್ ಆವಾಗ ಆಯಿತು. ಆಮೇಲೆ ಮತ್ತೆ ಇದು ಮಾಡುವಾಗ ರಾಮಶಾಮ ಬಾಮ ಮಾಡುವಾಗ ನನಗೆ ಸ್ವಲ್ಪ ಟೈಟ್ ಇತ್ತು.
ಹ್ಞೂ ಹ್ಞೂ
ಆವಾಗ ಮಾಡ್ತೀನಪ್ಪ ಅಂದೆ. ನಾನು ಹೇಳಿದೆ ಆವಾಗ ಕಮಲ್ ಹಾಸನ ಜೊತೆ ಮಾಡಿದ್ರೆ ಒಂದು ದಿವಸದಿದ್ದರೂ ಬರ್ತೀನಪ್ಪ ಅಂದೆ. ಅವಾಗ ಒಂದು ದಿವಸ ಫ್ರೀ ಮಾಡ್ಕೊಳ್ಳೋದು ಕಷ್ಟ ಆಯ್ತು ನನಗೆ. ಸ್ವಲ್ಪ ಎಲ್ಲ ಮ್ಯಾಗ್ಝಿನ್ಗಳು ಬರ್ಕೊಡ್ತಿದ್ದೆ, ಫೋಟೋಸ್ ಕೊಡ್ತಿದ್ದೆ.
ಆಯ್ತಪ್ಪ ಕಮಲ್ ಹಾಸನ್ ಜೊತೆ ನೋಡ್ತೀನಿ, ಒಂದು ಮಾಡಿಬಿಡು ಅಂತಂದು. ಆಯಿತು ಅಂದೆ. ಆಮೇಲೆ ಒಂದು ದಿವಸ ಫಿಕ್ಸ್ ಮಾಡಿ ಹೇಳಿದೆ ಬಾ ಅಂತ. ಕಮಲ್ ಹಾಸನ್ ಇದ್ದಿದ್ರು, ನಾನು ಹೋದೆ. ನಾನು ಇದು ಅವರು ಇಂಟ್ರೊಡ್ಯೂಸ್ ಮಾಡಿದೆ, ಪ್ರವೀಣ್ ನಾಯ್ಕ್ ಅಂತ ನಮ್ಮ ಫ್ರೆಂಡು ಹಾಗೆ ಅಂತ. ಹಲೋ ಸರ್ ಅಂತ ಹಿಂಗೆ ಕೈ ಕೊಟ್ಟರು. ವಾಟ್ಸ್ your name ಅಂತ ಅಂದರು ಕಮಲ್ ಹಾಸನ್. ಪ್ರವೀಣ್ ನಾಯ್ಕ್ ಅಂದೆ. I know, but this is my first dialogue in the movie with you ಅಂತ. ಈಗ ನೆಕ್ಸ್ಟ್ ಸೀನಲ್ಲಿ ಫಸ್ಟ್ ನಾನು ನಿನ್ನ ಕೈ ಹಿಡ್ದು ಕೇಳ್ತೀನಿ, ನಿಮ್ಮ ಹೆಸರೇನು ಅಂತ ಹೇಳ್ಬಿಟ್ಟು ಅಂತ. ಪ್ರವೀಣ್ ನಾಯಕ್ ಅಂತ ನೀವು ಹೇಳ್ತೀರಾ, ನಿಮಗಿಂತ ನನಗೆ ಅರ್ಜೆಂಟ್ ಇದೆ ಅಂತ ನಾನು ಹುಚ್ಚೆಯೋಕೆ ಹೋಗ್ತೀನಿ ಅಂತ. ಅಂದರೆ ಇದು ಸೀನು ಅಂದು ನಕ್ಕಿದ್ರು ಸುಮ್ಮನೆ. ಹಾಂ, ಇಂಟರ್ವ್ಯೂ ಅವ್ರು ಮಾತಾಡುವಾಗ ನಂಗೆ ಜಾಲಿ ಹೇಳಿದ್ರು. ಅಲ್ಲೊಂದು ಚಿಕ್ಕ ಸೀನ್ ಇತ್ತು, ಟಾಯ್ಲೆಟ್ ಸೀನು. ಅಲ್ಲಿ ನಾನು ನಿಂತಿರ್ತೀನಿ, ನನಗೆ ಕಾಯ್ತಿರ್ತೀನಿ, ಇವ್ರು ಹರಟೆ ಹೊಡಿತಾ ಕೂತಿರ್ತಾರಲ್ಲ ಕಮಲ್ ಹಾಸನ್ ರಮೇಶ್ ಅರವಿಂದ್ ಮುಂದೆ ಅಂತೆಲ್ಲ. ಅದು ಅದು ಆ ಸೀನು ಒಂದು ನನಗೆ ಒಂದು ಸುಮ್ಮನೆ ಒಂದು ಕಮಲ್ ಹಾಸನ್ ಹತ್ರ ಒಂದು ಮಾಡೋಣ ಅಂತಿತ್ತು. ಅದು ಒಂದು ದಿವಸ ಇದ್ರೆ ಮಾತ್ರ, ಅದ್ರ ಮೇಲೆ ಇದ್ರೂ ಕಷ್ಟ ಆಯ್ತು ನನಗೆ. ಸೊ ಅದು ಮಾಡಿದೆ. ಹೀಗೆ ಒಂದು ಚಿಕ್ಕ ಪುಟ್ಟದೆಲ್ಲ ಮಾಡೋಕ್ಕೆ ರೆಡಿ ಇದ್ದೆ. ರಾಜ್ಕುಮಾರ್ ಜೊತೆ ಮಾಡಿದೆ, ಜೀವನ ಚೈತ್ರದಲ್ಲಿ, ಆಕಸ್ಮಿಕದಲ್ಲಿ ಮಾಡಿದೆ.
ಯಾವ ಪಾತ್ರ?
ಕೊನೆಗೆ ಪೊಲೀಸು. ನನಗೇನೆಂದರೆ ಆ ಜೀವನ ಚೈತ್ರ ಮಾಡೋಗೆಲ್ಲ ಮಾತಾಡಿದ್ರು, ಯಾಕಂದ್ರೆ 3 ವರ್ಷ ಬಿಟ್ಟು ಮಾಡ್ತಿರೋದು ರಾಜ್ಕುಮಾರ್. ಸೊ ಮೋಸ್ಟ್ಲಿ ಇನ್ನು ಮಾಡಲ್ಲ ರಾಜ್ಕುಮಾರ್, ಮೋಸ್ಟ್ಲಿ ಇನ್ನು ಇಷ್ಟು ದಿವಸ ತೆಗೆದ್ಬಿಟ್ರು ಒಂದು ಫಿಲ್ಮ್ಗೆ ಅಂತಿತ್ತು. ನಾನು ಹೇಳಿದೆ, ಸರ್ ಎಲ್ಲ ಲಾಸ್ಟ್ ಮೂವಿ ಲಾಸ್ಟ್ ಮೂವಿ ಅಂತಾರೆ, ಅದೇನೋ ಆಗೋದು ಬೇಡ ದೇವ್ರ ದಯದಿಂದ, ನನಗೆ ಇದ್ರಲ್ಲಿ ಒಂದು ಚಾನ್ಸ್ ಕೊಟ್ಬಿಡಿ ಸರ್, ಯಾವುದಕ್ಕೂ ನಮ್ಮ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿ ಒಂದು ಸೀನ್ ಮಾಡೋ ಸಾಕು ಅಂತ. ಹೌದಾ, ಓಕೆ ಅಂತ ಭಗವಾನ್ ಅಂತ ಕರೆದ್ರು, ಭಗವಾನ್ ಅಂತ ಕರೆದ್ರು. ಬರ್ದ್ಬಿಟ್ಟು ನೋಡ್ರಿ ಪ್ರವೀಣ್ ನಾಯಕ್ ನನ್ನ ಜೊತೆ ಒಂದು ಇರ್ಬೇಕಂತೆ, ಆ ಸೀನ್ ಯಾವ್ದಾರ ಇದ್ರೆ ನೋಡ್ರಿ ಅಂತ.
ಮಾಸ್ಕ್ ಅಂದರು
ಈಗ ನಾಳೆನೋ ನಾಡಿದ್ದು ಇದು ಪೊಲೀಸ್ ಸೀನ್ ಇದೆ, ಪೊಲೀಸ್ ಪಾತ್ರನೇ ಹಾಕ್ಬಿಡೋಣ ಅಂದರು. ಮಾಡಿ ಮಾಡಿ ಯಾವ್ದಾರು ಒಂದು ಕೊಡಿ ಅವ್ರಿಗೆ ಒಳ್ಳೇದು ಅಂದರು. ಆವತ್ತು ನಾನು ನನ್ನ ಪರ್ಸ್ನಾಲಿಟಿಗೆ ಪೊಲೀಸ ಅಂತ. ಆಮೇಲೆ ಅಡ್ರೆಸ್ ಗೀಸೆಲ್ಲ ಹಾಕೊಂಡ್ ಬಂದ ತಕ್ಷಣ ಖುಷಿ ಆದ್ರು ರಾಜ್ಕುಮಾರ್ ಹೋಗ್ಬಿಟ್ಟು. ಆಮೇಲೆ ಶೂಟ್ ಮಾಡಿದ್ವಿ. ಕೊನೆಯಲ್ಲಿ ಅರೆಸ್ಟ್ ಮಾಡೋಕೆ ಬರ್ತೀನಲ್ಲ, ಆಮೇಲೆ ರಾಜ್ಕುಮಾರ್ ಇದ್ದರೆ ನಮ್ಮ ಹಳ್ಳೀಲಿ ಇದು ಯಾರೂ ಬಂದೇ ಇಲ್ಲ ಅಂತ ನಾವು ಕಂಪ್ಲೇಂಟ್ ಕೊಡ್ಬೇಕಾ, ನಾನೇ ಬೇಡ ಅಂತಿದ್ದೀನಲ್ಲ, ನಾನೇ ಕೊಡಲ್ಲ ಅಂತಿದ್ದೀನಿ ಅಂದಮೇಲೆ ಹೋಗ್ತೀವಿ ನಾವು. ಆ ಥರ ಒಂದು ಚಿಕ್ಕದಿದ್ದು, ಬಟ್ ಒಟ್ಟಿಗೆ ಮಾಡಬೇಕು ಅಂತಿತ್ತು. ಅಷ್ಟು ಮಾಡಿ ಅದು ಲಾಂಗ್ ಶರ್ಟೆಲ್ಲ ತೆಗೆದ್ರು, ಹಿಂಗೆ ಬರೋದು ಟಟ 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 ಅಂತ ಬರೋದು ಎಲ್ಲ ಇದ್ದು. ಅದಾದಮೇಲೆ ಅದು ಓಕೆ ಓಕೆ ಅದು ಭಗವಾನ್ ಒಂದು ಕ್ಲೋಸಪ್ ಶಾಟ್ ಇಡ್ರಿ ಪ್ರವೀಣ್ ನಾಯಕ್ಗೆ ಅಂತಂದರು. ಅಂದರೆ ಒಂದು ಮುಖ ಚೆನ್ನಾಗಿ ಕಾಣಲಿ ಅಂತ, ಯಾಕಂದರೆ ಈ ಸೈಡಿಂದ ಇತ್ತು. ಅವ್ರು ಹೇಳಿದ್ರು ಒಂದೇ ಒಂದು ಕ್ಲೋಸಪ್ ಶಾಟ್ ತೊಗೊಂಬಿಡಿ ಅವ್ರದ್ದು. ಹಾಂ ಓಕೆ ಓಕೆ ಅಂತ. ಈ ಡೈಲಾಗ್ ಕ್ಲೋಸಪ್ಪಲ್ಲಿ ಹೇಳಿ ಇನ್ನೊಂದ್ಸಲ ಅಂದರು. ಹೇಳಿದೆ, ಅದನ್ನು ತೊಗೊಂಡು ನೋಡೋಣ, ಮಧ್ಯೆ ಒಂದು ಕ್ಲೋಸಪ್ ಶಾಟ್ ಬರ್ತದೆ, ಅದು ರಾಜ್ಕುಮಾರ್ ಏನು ಮಾಡಿಸಿದ್ದು ನೋಡಿ. ಅವ್ರದ್ದೆಲ್ಲ ಎಷ್ಟು ಒಂಥರ ಖುಷಿ ಅನ್ಸಲ್ಲ. ಇದೇ ಆದಮೇಲೆ ಮಜಾ ಏನಂದರೆ, ಆಕಸ್ಮಿಕದಲ್ಲಿ ಫೋಟೋ ತೆಗಿಯೋಕೆ ಹೋಗಿದ್ದೆ. ಯಾವುದೋ ಫೋಟೋ ತೆಗಿಯೋಕೆ ಹೋದಾಗ ರಾಜ್ಕುಮಾರ್ ಹೇಳಿದ್ರು, ಅವ್ರ ತಮಾಷೆ ನೋಡಿ ಹೆಂಗಿರುತ್ತೆ ಅಂತ. ತಮಾಷೆ ಅಂದರೆ ನಮ್ಮನ್ನು ಒಂಥರ ಇದು ಮಾಡಿ, ಏನೋ ನೀವು ಆ್ಯಕ್ಟ್ ಮಾಡಿದ್ರಿ, ನಿಮ್ಮ ಕಾಲ್ಗುಣ ಚೆನ್ನಾಗಿತ್ತು, ಏನೋ ಜೀವನ ಚೈತ್ರ ಚೆನ್ನಾಗೋಯ್ತು, ಇದರಲ್ಲೂ ಒಂದು ಆ್ಯಕ್ಟ್ ಮಾಡಿಬಿಡಿದ್ರು. ಸಾರ್ ಸಾರ್ ಅಂತಂದರೆ ಬೇಡ ಸಾರ್ ಅಂತ.
ನಿಮಗೆ.
ಅಂದರೆ ನೀಟಾಗಿ ಹೇಳ್ತಾ ಇದ್ದಾರೆ. ಅದೇ ನಮಗೆ ಅದಕ್ಕೆ ನಾಗಭರಣವ್ರೆ ಇವ್ರಿಗೂ ಒಂದು ಆ್ಯಕ್ಟ್ ಕೊಡಿ, ಆಮೇಲೆ ಇವ್ರ ಕಾಲ್ಗುಣ ಚೆನ್ನಾಗಿತ್ತು ಅನಿಸುತ್ತೆ, ಚೆನ್ನಾಗಿ ಹೋಯ್ತು ಜೀವನ ಚೈತ್ರ, ಸಾರ್ ಬೇಡ ಸಾರ್ ಅಂದ್ಬಿಟ್ಟು ನಾನು ನಮಸ್ಕಾರ ಮಾಡಿ, ಅಂದರೆ ತಮಾಷೆಯಾಗಿ ಮಾತಾಡಿದ್ರು. ಹಿಂಗಾಯಿತು. ಆಮೇಲಿಂದ ಸರಿ ಎದ್ಬಿಟ್ಟು ನಾಗಭರಣವರು ಅವಾಗ ನೋಡಿದ್ರೆ ಇದಿತ್ತು ಒಂದು ಇನ್ಸ್ಪೆಕ್ಟ್ರ್ ರೋಲ್ ಅದರಲ್ಲೂ. ಸರಿ ಇನ್ಸ್ಪೆಕ್ಟ್ರ್ ರೋಲ್ ಇದೆ ಒಂದು ಸಬ್ ಇನ್ಸ್ಪೆಕ್ಟ್ರು ಇದರಲ್ಲಿದೆ, ಮಾಡಿ ಸರಿ ಅಂತ ಆಯಿತು. ಅಲ್ಲೇ ಮಾಡಿದೆ. ಆಮೇಲೆ ಅವತ್ತು ಅದು ಹೋಗಿದ್ದು ಫೋಟೋ ತೆಗಿಯೋಕ್ಕೆ, ಬಟ್ ಅಲ್ಲಿ ಅವತ್ತು ಅಲ್ಲೂ ಪೊಲೀಸು.
ಅಲ್ಲೂ ಪೊಲೀಸು. ವಾವ್,
ಹೆಂಗೋ ಅವ್ರು ಹೇಳಿದ ಮಜಾ ಇತ್ತು. ಏನೋ ಇಲ್ಲಿ ಭಾಳ ಸೀರಿಯಸ್ ಆಗಿ ನನಗೆ ಅಯ್ಯೋ ಎಲ್ಲರ ಮುಂದೆ ಹಿಂಗೆ ಹೇಳ್ತಿದ್ದಾರೆ ಅಂತ.
ನಿಮ್ಮ ಕಾಲು ಕೂಡ ಚೆನ್ನಾಗಿದೆ, ಬಂದು ಆ್ಯಕ್ಟ್ ಮಾಡಿ ಹಿಟ್ಟಾಗುತ್ತೆ.
ಆವಾಗ ಒಬ್ರು ಆರ್ಟಿಸ್ಟ್ ಇದ್ರಂತೆ. ಅವಾಗ ನಾನು ಕೇಳಿದ್ದು, ಯಾರೋ ಇನ್ನೊಬ್ರು ಆರ್ಟಿಸ್ಟ್, ಅವ್ರ ಹೆಸರು ಬೇಡ, ಅವ್ರು ಯಾರೋ ಹೇಳಿದ್ರು, ಏನು ಒಂದು ಸಣ್ಣ ಪುಟ್ಟ ರೋಲ್ ಮಾಡೋರು ಅವರು. ಅವ್ರು ಮಾಡಿಬಿಟ್ಟು ಯಾರು ಹೇಳುವಾಗ, ಸರ್ ಯಾವ ಸರ್ ಲಾಸ್ಟ್ ಫಿಲ್ಮ್ ಅಂತ, ಲಾಸ್ಟ್ ಫಿಲ್ಮ್ ದೊಡ್ಡ ಹಿಟ್ಟಲ್ಲ ನಂದು ಅಂತ. ಹೌದಾ ಸರ್, ಯಾವ್ದು ಸರ್ ಅಂತ. ಯಾರ್ಯಾರು ಮಾಡಿದ್ರಿ ಸರ್? ಅದೇ ನಾನು, ನನ್ನ ಹೆಂಡತಿಯಾಗಿ ಇವರು, ಆಮೇಲೆ ರಾಜ್ಕುಮಾರು ಇವರೆಲ್ಲ ಮಾಡಿದ್ದಾರೆ ಅಂತ. ಅಂದರೆ ಇವು ನಾನು ಫಸ್ಟು, ನನ್ನ ಹೆಂಡತಿಯಾಗಿ ಯಾರು ಮಾಡಿದ ಸೆಕೆಂಡು, ಅಂದರೆ ರಾಜ್ಕುಮಾರು ಆಮೇಲಿಂದ ಇವರು ಮಾಡಿದ್ದಾರೆ ಅಂತ, ಇನ್ಯಾರು ಏನು ದೊಡ್ಡ ಹೀರೋಯಿನ್ ಯಾರು ಅಂದರೆ ಇವು ಆ ಥರ ನನಗೆ ಇವ್ರು ಹೇಳೋದು ಅನ್ಕೊಂಡು ನಾನು ಇವಾಗ ಹಂಗೆ ಹೇಳ್ಬೇಕಾರೆ ನಾನು ಮಾಡಿದ್ದೀನಿ, ಆಮೇಲೆ ನನ್ನ ಜೊತೆ ಇನ್ನೊಬ್ಬರು ಇವ್ರು ಮಾಡಿದ್ದಾರೆ, ಆಮೇಲೆ ರಾಜ್ಕುಮಾರ್ ಮಾಡಿದ್ದಾರೆ ಅಂತ ನಾನು ದೊಡ್ಡ ಹಿಟ್ಟು ಅಂತ ಹೇಳ್ಬೋದು. ಅಂದರೆ ಈ ಥರ ಒಂದು ಜನನೂ ಇದ್ದಾರೆ. ಇನ್ನೊಬ್ಬರ ಹತ್ರ ನಾನು ಹೇಳಿದೆ, ನಾವು ಅಲ್ಲಿ ಆಕಸ್ಮಿಕ ಇದಕ್ಕೆ ಶೂಟಿಂಗ್ ಹೋಗಿದ್ದೀವಿ, ಸಾಂಗ್ ಫೋಟೋಸಿಗೆ ಕರೆದಿದ್ರು ಪಾರ್ವತಮ್ಮವರು.
ಯಾವುದಕ್ಕೆ?
ಆಗ ಇದು ಯಾವುದದು ಬಾಳುವಂಥ ಹೂವೆ, ಬಾಡುವ ಏಕೆ ಇದೆಲ್ಲ ಅದು ಅದರದ್ದು ನಂದಿ ಬೆಟ್ಟದಲ್ಲಿ ಯಾವುದೋ ಒಂದು ಪೋರ್ಷನ್ ಇದೆ ಅದು.
ಬಳೋದಪ್ಪ.
ಅದು ಮಾಡ್ಬೇಕಾದ್ರೆ ಕರೆದ್ರು. ನಾನು ಹೇಳಿದೆ, ಅಮ್ಮ ಈಗ ಹೊಸದಾಗಿ ಮದುವೆ ಆಗಿದ್ದೀನಿ, ಅವಳನ್ನು ಬಿಟ್ಟು ಬರಬೇಕಲ್ಲ ಅಂತಂದೆ. ಅವಳು 10 ದಿವಸ, ಆಮೇಲೆ ಇವರು ಸಿನಿಮಾ ಸಾಂಗ್ ಅಂದರೆ 3-4 ದಿವಸ ಅಂದ್ಕೊಳ್ಳೋದು 8 ದಿವಸ ಮಾಡಿಬಿಡ್ತಾರೆ.
ಹ್ಞೂ.
ರಾಜ್ಕುಮಾರ್ ಆಟೋಗ್ರಾಫ್ ಕೊಡೋದು, ಫೋಟೋ ತೆಗೆಯೋದೆಲ್ಲ ಅರ್ಧ ದಿವಸ ತೆಗೆದುಬಿಡ್ತಾರೆ.
ಓ, ಹಂಗಿತ್ತಾ ಅವರ ಪ್ರೊಡಕ್ಷನು?
ಅವ್ರದ್ದೇ ಶೂಟಿಂಗ್ ಅಲ್ವಾ, ಅದಕ್ಕೆ ಅವ್ರು ಪಾರ್ವತಮ್ಮವ್ರು ಬೇರೆಯವ್ರು ಕೊಡೋದೇ ನಿಲ್ಲಿಸ್ಬಿಟ್ರು, ಸುಮ್ಮನೆ ತೊಂದರೆ ಬೇಡ ಅಂತ, ಇವ್ರು ಇಷ್ಟ ಅಂದಾಗ ಮಾಡಿಕೊಳ್ಳಿ ಅಂತ. ಅದು ಒಳ್ಳೆ ಮಜಾ ಇದೆ ಅದರಲ್ಲೂ.
ಹ್ಞೂ.
ಇವರು ಆಟೋಗ್ರಾಫ್ ಕೊಡೋದು, ಫೋಟೋ ಮಾಡೋದು, ಅವ್ರು ಅಲ್ಲಿಂದ ಸ್ವಲ್ಪ ಯಾರನ್ನ ಕಳಿಸೋದು, ಏ ಶಾರ್ಟ್ ಅಡಿ ಅಂತ ಹೇಳಪ್ಪ ಅಂತ ಹೇಳೋದು, ಇವರು ಗೊತ್ತು ಗೊತ್ತು ಬರ್ತೀನಿ ಬಿಡು ಅಂತ ಇರೋದು, ಇವೆಲ್ಲ ಒಂದು ಮಜಗಳು ನೋಡಿದ್ದೀವಿ. ಅದು ಒಂದು ಸಲ I think Jeevan Chaitra ಟೈಮಲ್ಲಿ ಇರಬೇಕು, ಅವೆಲ್ಲ ಫೋಟೋ ತೆಗಿಯೋಕೆ ಹೋಗಿದ್ದೆ ನಾನು ಕೆಮ್ಮಣ್ಣುಗುಂಡಿಗೆಲ್ಲ. ಆವಾಗ ಇವನು ನಾಗಪ್ಪ, ಇದಕ್ಕೆ ವೀರಪ್ಪನ ಕರ್ಕೊಂಡು ಇವನು ಹೋಗಿದ್ನಲ್ಲ ನಾಗಪ್ಪ ಅಂತ, ಅಸ್ಟೆಂಟ್ ಮಾರಡಿಗೆ, ಅವನ್ನ ಇವ್ರು ಕಳಿಸೋದು.
ನಾಗಪ್ಪ ಮಾರಡಿಗೆ.
ರಾಜ್ಕುಮಾರ್ ಅಲ್ಲಿ ಮಾತಾಡ್ತಾ ಇರ್ತಾರೆ, ಎಲ್ಲರೂ ತಗೋತಾರೆ ಫೋಟೋ ಅಂದರೆ ನಿಂತ್ಕೋತಾರೆ, ಆಟೋಗ್ರಾಫ್ ಕೊಡ್ತಾರೆ. ಆಮೇಲೆ ಈ ಥರ ಭಗವಾನ್ ಒಂದ್ಸಲ ಹೇಳಿದ್ರು ಶಾರ್ಟ್ ಡೇ ಅಂತ ಹೇಳಪ್ಪ ಅಂತ. ಅವ್ರು ಬಂದು ಹೇಳಿದ್ರು, ನೋಡಿ ಏನಂತ ಶಾರ್ಟ್ ಡೇ ಅಂತ ಆಯಿತು ಅಂದ್ರು. ಮತ್ತೆ ಮಾತಾಡ್ತಾರೆ, ಮತ್ತೆ ಇವ್ನ ಮೇಲೆ ಹಿಂದಕ್ಕೆ ಹೋದ, ನೀವು ಹೇಳಿದ್ಯೇನೋ ಅಂತ ಹೇಳಿದೆ, ಮತ್ತೆ ಇನ್ನೊಂದು ಸಲ ಹೇಳು ಅಂತ. ತಿರ್ಗಾ ಅವರು ಇಲ್ಲ ಕಾಯ್ತಾ ಇದ್ದಾರೆ, ಇವ್ರು ಮಾತಾಡ್ತಿದ್ದಾರೆ ಅನ್ನೋತಾರೆ. ತಿರ್ಗಾ ಬಂದ, ತಿರ್ಗಾ ಸುಮ್ಮನೆ ನಿಂತ್ಕೊಂಡು, ಅವ್ನು ತಿರ್ಗಿ ಹೇಳೋಕೆ ಭಯ ಅವ್ನಿಗೆ, ಈಗ ತಾನೇ ಹೇಳಿದ್ದೀನಿ. ತಿರ್ಗಾ ನಿಂತ್ಕೊಂಡ ಪಾಪ, ತಿರ್ಗಿ ಹೇಳಿದ್ರು ಶಾರ್ಟ್ ಡೇ ಅಂತ. ಆಯ್ತು ಬರ್ತೀನಿ ಅಂತ ಹೇಳಿದೆ. ಅಷ್ಟಲ್ಲಿ ಪಾರ್ವತಮ್ಮರು ಹೇಳಿದ್ರು, ಅಲ್ಲಿಂದ ಸ್ವಲ್ಪ ದೂರ ಕೂತಿಯಾರು ಅವರು, ಹೇಳಪ್ಪ ನಮ್ಮ ಹೀರೋ ಸಾಹೇಬ್ರಿಗೆ ಶಾರ್ಟ್ ಡೇ ಅಂತ ಹೇಳು ಅಂದರು. ಅವನು ತಿರ್ಗಾ ನೋಡಿ ರಾಜ್ಕುಮಾರ್ ಆಗಿ ನೋಡಿದ್ರು, ನಮ್ಮ ಪ್ರೊಡ್ಯೂಸರ್ಗೆ ಹೇಳಪ್ಪ ಇವರಿದ್ರೆ ನೋಡೋಕೆ ಬರೋ ಜನ ಸ್ವಲ್ಪ ಇವ್ರ ಹತ್ರ ಮಾತಾಡ್ಬಿಟ್ಟು ಬರ್ತೀನಿ ಅಂತ ಹೇಳು ಅಂತ ಅವರು.
ಅವರು ಒಂಥರ ಅಲ್ಲಲ್ಲೇ ಒಂದು ತಮಾಷೆಗಳು ಇವ್ರದ್ದು. ನಮ್ಮ ಪ್ರೊಡ್ಯೂಸರ್ ಮೇಡಮ್ಗೆ ಹೇಳಪ್ಪ ಅಂತವ್ರು, ಇವರು ಸಾಹೇಬ್ರಿಗೆ ಹೇಳು ಅಂದ್ರೆ ಅವರು ಒಂದು, ಇವರೆಲ್ಲ ನೋಡೋದ್ರೆ ತಾನೇ ನಾವು ಇರೋದು, ಇಲ್ಲದೆ ನಾವು ನೋಡ್ಬೇಕಾದ್ರೆ ಇರಲಿ ಬಿಡು ಆಮೇಲೆ ಬರ್ತೀನಿ ಅಂತ ಹೇಳೋದು, ಈ ಥರ ಏನೋ ಒಂದು ತಮಾಷೆಗೆ ಹೇಳ್ಬಿಟ್ಟು ಬಿಟ್ಬಿಟ್ರು. ಈ ಥರ ಅವ್ರದ್ದೊಂಥರ ಜಾಲಿ ನೇಚರ್ ತುಂಬ ಚೆನ್ನಾಗಿರೋದು. ಆಕಸ್ಮಿಕದಲ್ಲಿ ಹೇಳ್ತಾ ಇದ್ದೆ, ನಾವು ತೆಗಿಯೋಕೆ ಫೋಟೋ ತೆಗಿತಾ ಇದ್ದೀನಿ, ಎಲ್ಲ ಮಾಡ್ತೀನಿ ಆ ಟೈಮಲ್ಲಿ.
ಫೋಟೋ ತೆಗಿಯೋಕೆ ಹೋಗಿದ್ರಿ. ಬಾಳುವಂಥ ಹೂವೆ, ಬಾಳುವಂಥ ಹೂವೆ ಸಾಂಗು.
ಸರಿ, ಆಮೇಲೆ ಅದು ಇದಕ್ಕಿದ್ದಾಗ ನಾಗಾಭರಣ ಬಂದ ಅವರಿಬ್ಬರ ಮೇಲೆ ಒಂದು ಶಾರ್ಟ್ ತೆಗಿಬೇಕಾಯ್ತು. ನಾನು ನಮ್ಮ ಮಿಸ್ಸಸ್ ಹೋಗಿದ್ವಲ್ಲ, ರಾಜ್ಕುಮಾರ್ ಮನೆ ರೂಮ್ ಪಕ್ಕದಲ್ಲೇ ನಮ್ಗೆ ಇನ್ನೊಂದು ರೂಮ್ ಹಾಕ್ಕೊಟ್ಟಿದ್ರು ಅವರು. ಅಂದರೆ VVIP ರೂಮ್ಗಳು ಹಾಕ್ಕೊಟ್ಟಿದ್ರು.
ನೀವು ನ್ಯೂಲಿ ಮ್ಯಾರಿಡ್.
ಸರಿ, ನಾವು ಇದ್ವಿ. ಆ ಫೋಟೋ ತೆಗಿಯೋ ಬೆಳಗ್ಗೆ ಹೋದ ತಕ್ಷಣ ಇವರು ನಾಗಾಭರಣ ಅವ್ರು ಹೇಳಿದ್ರು, ನಮ್ಮದೆಲ್ಲ ಆ್ಯಕ್ಟಿಂಗ್ ಅಂತೀರಲ್ಲ ನೋಡಿ, ಒರಿಜಿನಲ್ ಜೋಡಿ ಇದೆ, ನೀವು ಅಲ್ಲಿ ತಿರುಗಿಸಿ ಕ್ಯಾಮ್ರಾನ ಅವ್ರು ತೆಗೀರಿ ಅಂತ ಹೀಗೆಲ್ಲ ಮಾಡೋಣ. ಇವಾಗ ನಮ್ಮ ಮಿಸ್ಸಸ್ಗೂ ಒಂಥರ ಮುಜುಗ್ರ, ಅಯ್ಯೋ ಏನು ಹಿಂಗಂತೀರಿ ಅಂದ್ಬಿಟ್ಟು ಅಲ್ಲಿ ತೆಗೀರಿ ಅನ್ನೋದು. ಆಮೇಲೆ ಮತ್ತೆ ತಿರ್ಗಾ ಫೋಟೋ ಇನ್ನು ಕೊಡಲ್ಲ ಫೋಟೋ ಅಂತ. ಯಾಕೆ ಸರ್ ಅಂತ. ಅಲ್ಲ, ನೀವು ಅಲ್ಲಿ ನಿಮ್ಮ ಮಿಸ್ಸಸ್ ಜೊತೆ ಬಂದಿರ, ನಮಗಂತೂ ಆಗಲಿಲ್ಲ, ಈಗ ನಮ್ಮ ಶೂಟಿಂಗ್ ನಡೀತಾ ಇರುತ್ತೆ, ಫೋಟೋ ಬೇಕಾದಷ್ಟು ತೆಗೆದಿರ, ಕೈ ಇಟ್ಕೊಂಡು ಹಂಗೆ ಒಂದು ಉದ್ದಕ್ಕೊಂದು ಹೋಗಿ ವಾಕು ಬನ್ನಿ ನೋಡೋಣ ಅಂತ. ಸಾರ್ ಅಂದರೆ ಇಲ್ಲ ಸರ್, ಇದೊಂದು ತೆಗಿ, ಇನ್ನು ನಾನು ಕೊಡಲ್ಲ ಅಂತ, ಫಸ್ಟ್ ಹೋಗಿ ಒಂದು ರೌಂಡ್ ಹೋಗಿ ಬನ್ನಿ ಅಂತ. ಕೈ ಹಿಡ್ಕೊಂಡು ಹೋಗ್ಬೇಕು ಒಂದು ಕಂಡೀಷನ್. ಆಮೇಲೆ ಕೈ ಹಿಡ್ಕೊಂಡು ಹಿಂಗೆ ಕರ್ಕೊಂಡು ಹೋಗೋದು. ಅಲ್ಲ ಸ್ವಲ್ಪ ಅಷ್ಟು ಒಂದು ಸ್ವಲ್ಪ ಹೊತ್ತು.
ಅವ್ರು ನೋಡೋದು.
ಆಮೇಲೆ ನಾವು ಹೋಗ್ಬಿಟ್ಟು ರೌಂಡ್ ಹೊಡ್ಕೊಂಬನ್ನಿ ಅಲ್ಲ, ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಬರೋದು ರೌಂಡ್ ಹೊಡ್ಕೊಂಡು, ಹೀಗೆಲ್ಲ ಮಾಡ್ತಿದ್ದೆ. ಆಮೇಲೆ ಫೋಟೋ ಕೊಟ್ಟರು. ಆಮೇಲೆ ಹುಡುಗ ತೆಗೆದೆ, ಹಾಂ ಹೋಗಿ ಬಂದ್ರಾ, ವೆರಿ ಗುಡ್ ಅಂತ ತೊಗೊಳ್ಳಿ ಅಂತೆಲ್ಲ ತೊಗೊಂಡ್ರು. ಇದೆಲ್ಲ ಆದಮೇಲೆ ಅಲ್ಲಿ ಏನೋ ಚೇರ್ ತೆಗೀರಿ ಅಂತಂದರು. ಆಮೇಲೆ ಪಾರ್ವತಮ್ಮ ರಾಜ್ಕುಮಾರ್ ಇಬ್ಬರು ಕೂತಿದ್ದು ಅಂತ ತೆಗೆದು ನಾನು, ಕ್ಯಾಶುವಲಾಗಿ ಕೂತಿದ್ರು. ಅದು ತೆಗೆದ ಚೇರ್ ತೆಗೀರಿ ಚೇರ್ ತೆಗೀರಿ ಅಂತ ಕ್ಯಾಮ್ರಾ ಏನೋ ಆ್ಯಂಗಲ್ ಬರುತ್ತೆ ಅಂತಿರುವಾಗ ಒಂದು ನಿಮಿಷ ಇರಿ ಅಂದರು ರಾಜ್ಕುಮಾರ್. ಏನಕ್ಕೆ ಅಂತ ಅಂದ್ಕೊಂಡು ಕೊನೆಗೆ ಬನ್ನಿ ನೀವು ಅಂದರು. ಬನ್ನಿ ಇಬ್ಬರು ಬನ್ನಿ ಅಂದರು. ನೀವು ಕೂತ್ಕೊಳ್ಳಿ ಅಲ್ಲಿ ಅಂದರು. ಅಷ್ಟರಲ್ಲಿ ಅವರೇ ಇವರು ಎದ್ದಿದ್ರು, ಸರಿ ನೀವು ಕೂತ್ಕೊಳ್ಳಿ ಅಂದರು. ಕ್ಯಾಮ್ರಾ ಕೊಡಿ ಇಲ್ಲಿ ಅಂದರು. ಕೂತ್ಕೊಂಡ್ಬಿಟ್ಟು ನೀಟಾಗಿ ಇಟ್ಕೊಂಡು ಎದುರುಗಡೆ ಕೂತ್ಕೊಂಡು, ಇವಾಗ ನಾನು ತೆಗಿತೀನಿ ನಿಮ್ಮ ಫೋಟೋನ, ಯಾವಾಗಲೂ ನೀವೇ ತೆಗಿತೀರಂತ ಟಕ್ ಅಂತ ಕ್ಲಿಕ್ ಮಾಡೋದು. ಮಾಡಿಬಿಟ್ಟು ಆಮೇಲೆ ಹೇಳಿದ್ರು, ಫೋಟೋ ಪ್ರಿಂಟ್ ಆದಮೇಲೆ ತೋರಿಸಿ ನನಗೆ ಅಂದರು. ತೋರಿಸ್ತೀನಿ ಸರ್ ಅಂದೆ. ಆಮೇಲಿಂದ ಮನೆಗೆ ಹೋಗ್ಬಿಟ್ಟು ನಮಗೊಂದು ಖುಷಿ, ಎಲ್ಲ ರಾಜ್ಕುಮಾರ್ ಫೋಟೋ ಇದೆ, ರಾಜ್ಕುಮಾರ್ ನಮ್ಮ ಗಂಡ ಹೆಂಡತಿ ಫೋಟೋ ತೆಗೆದ್ರಲ್ಲ ಓಕೆ ಅಂತ. ಓಕೆ ಅಂತ ಪ್ರಿಂಟ್ ಹಾಕ್ಬಿಟ್ಟು ಕೊನೆಗೆ ಹೋಗಿ ಅವ್ರಿಗೆ ತೋರಿಸ್ದೆ. ಅವ್ರು ಹೇಳಿದಿಲ್ಲ, ಅವ್ರ ಮನೆಗೆ ಹೋದಾಗ ತೋರಿಸ್ದೆ. ನಮ್ಮ ಮಿಸ್ಸಸ್ಸು ಕರ್ಕೊಂಡು ಹೋಗಿದ್ದೆ ಅನಿಸುತ್ತೆ. ನೋಡಿದೆ, ನೋಡಿದ್ರು, ಪರವಾಗಿಲ್ಲ ಅಲ್ಲ ನನ್ನ ಫ್ರೇಮ್ ಕೂಡ, ನನ್ನ ಫ್ರೇಮಿಂಗು ಹಿಂಗೆ ಒಂದು ಮಜಾ, ಪರವಾಗಿಲ್ಲ. ನಾನು ಮೊದಲಿಂದ ತೆಗಿತಾ ಇದ್ದೀನಿ. ನಮ್ಮ ತಂಗಿ ಶಾರದಾ ಮಾತಿದ್ದ ಅವ್ರ ಫೋಟೋ ಒಂದ್ಸಲ ತೆಗೆದಿದ್ದೆ ಯಾವುದೋ ಇದರೊಳಗೆ, ಹಾಗೆ ಹಿಂಗೆ ಅಂತ ಅವ್ರ ಕ್ಯಾಮ್ರಾ ಕತೆ ಎಲ್ಲ ಹೇಳ್ತಾರೆ. ಅವ್ರು ಏನೇನು ಹೆಂಗೆ ಹೆಂಗೆ ತೆಗೆದ್ರು, ಯಾವಾಗ ತೆಗೆದ್ರು, ಆಮೇಲೆ ಅದೊಂದು ಸ್ಟುಡಿಯೋ ಫೋಟೋ ಇವೆಲ್ಲ ಸಖತ್ತಾಗಿ ಹೇಳ್ತಾರೆ. ಅದೇ ಅವ್ರಿಗೆ ಗೊತ್ತಿಲ್ದಿರೋ ವಿಷಯನೇ ಇಲ್ಲ ರೀ, ಪ್ರತಿಯೊಂದರಲ್ಲೂ ಅವ್ರಿಗೊಂದು ಇದಿದೆ, ಒಂದಷ್ಟು ಅನುಭವ ಇದೆ, ಜ್ಞಾನ ಇದೆ. ಹಂಗಿದ್ರು ಹೇಳ್ತಾ ಹೋದ್ರೆ ಇದಕ್ಕೆ ಎಂಡೇ ಇಲ್ಲ.
ರಾಗ ಜೀವನ ರಾಗ ಪ್ರೇಮ ಸುಮವು ಅರಳಿದಾಗ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.